ನಮಸ್ತೆ ವೀಕ್ಷಕರು, welcome back to Engineer's Eye by Suraj Kannada channel. ನಾನು ಸೂರಜ್ ಜವಳಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನೀವು ಕೇಳಿದಂಥ ಸಾಕಷ್ಟು ಪ್ರಶ್ನೆಗಳಿಗೆ, ಅಂದರೆ ನನ್ನ ವಿಡಿಯೋಸಲ್ಲಿ ಏನು comments ಬಾಕ್ಸಲ್ಲಿ ನೀವು ಕೇಳ್ತಾ ಹೋಗಿದ್ರಿ, ಅದ್ರ ಬಗ್ಗೆ ನಾನು ಒಂದು ಸ್ವಲ್ಪ ವಿಷಯಗಳನ್ನು ತಿಳಿಸ್ಕೊಡೋಣ. ಕೆಲವೊಂದು ಅಷ್ಟು ಯಾವುದು ನನಗೆ ಅಲ್ಲೇ ತಿಳಿಸೋಕ್ಕಾಗುತ್ತೋ ಅಲ್ಲೇ ರಿಪ್ಲೈ ಮಾಡಿರ್ತೀನಿ. ಕೆಲವೊಂದು ದೊಡ್ಡ ಆನ್ಸರ್ಸ್ ಇರುವಂಥದ್ದು ಅಥವಾ ಇದನ್ನು ಎಲ್ರಿಗೂ ತಿಳಿಸ್ಕೊಟ್ರೆ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅನ್ನುವಂಥದ್ದನ್ನು ಮಾತ್ರ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡೆ. ನಿಮ್ಮ ಪ್ರಶ್ನೆಗಳಿಗೆ ನನ್ನ ಉತ್ತರಗಳನ್ನು ತಿಳಿಸ್ತೇನೆ ಇವತ್ತು. ಇದೇ ಅಲ್ಟಿಮೇಟ್ ಸೊಲ್ಯೂಷನ್ ಅಂತ ಅಲ್ಲ, ನನಗೆ ಗೊತ್ತಿರೋ ಮಟ್ಟಕ್ಕೆ ಯಾವುದು ಬೆಸ್ಟ್ ಪ್ರಾಕ್ಟೀಸಸ್ಸು, ಏನು ಮಾಡಿದರೆ ಒಳ್ಳೇದಾಗ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಇದೇ ರೀತಿ ನಿಮ್ಮ ಮನೆ ಕನ್ಸ್ಟ್ರಕ್ಷನ್ಗೆ ಹೆಲ್ಪ್ಫುಲ್ ಆಗುವಂಥ ಕಂಟೆಂಟ್ಗಳಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮೊದಲನೇ ಪ್ರಶ್ನೆ ಉಷಾ ಗೋಪಿನಾಥ್ ಅವ್ರನ್ನವರು ಕಳಿಸ್ಕೊಟ್ಟಿದ್ರು. ಇವರು ಪಾಪ ಡೀಟೇಲ್ಸ್ನ ಮೇಲಲ್ಲಿ ಕೂಡ ಶೇರ್ ಮಾಡಿದರು ಏನಾಗಿದೆ ಅಂತ. Hi sir, I seen centipedes coming in bathroom and sink basement. To avoid it I am using bleaching powder and boric acid often. Could you give me the best solution ಅಂತ ಕೇಳಿದ್ದಾರೆ. ಅದಕ್ಕೆ ನಾನು ಇದು ಎಲ್ಲಿಂದ ಎಂಟ್ರ್ ಆಗ್ತಿದೆ ಅನ್ನೋದನ್ನು ಕೇಳಿದ್ದೆ ನಾನು ಅವ್ರಿಗೆ. No idea sir, may be from drain because we are living in ground floor ಅಂತ ಹಾಕಿದ್ದಾರೆ. ಪ್ರಾಬಬ್ಲಿ ಅದು ಇದ್ದರೂ ಇರ್ಬೋದು. ಇಲ್ಲಿ ನೀವು ಹೇಳಿದಾಗೆ ಬ್ಲೀಚಿಂಗ್ ಪೌಡರ್ ಹಾಗೂ ಬೋರಿಕ್ ಆ್ಯಸಿಡ್ ಅನ್ನೋದನ್ನು ಯೂಸ್ ಮಾಡಿದರೆ ಟೆಂಪ್ರರಿ ಸೊಲ್ಯೂಷನ್ ಆಗುತ್ತೆ ಅನಿಸುತ್ತೆ. ಇದು ಸೆಂಟಿಪೀಡ್ಸ್ ಮೇಯ್ನಾಗಿ ಅಂದರೆ ಏನಿದು ಜರಿ ಅಂತ ಹೇಳ್ತೀವಿ, ಇದು ಮೇಯ್ನಾಗಿ ಕಾಣಿಸ್ಕೊಳ್ಳೋವಂಥದ್ದು ಮಾಯಿಶ್ಚರ್ ಇರುವ ಏರಿಯಾದಲ್ಲಿ, ಅಂದರೆ ಅಲ್ಲೆಲ್ಲೋ ಮಾಯಿಶ್ಚರ್ ಕಂಟೆಂಟ್ಸ್ ಇದೆ ಅಂತ ಆಗುತ್ತೆ. ಇನ್ನೊಂದು, ಅದಕ್ಕೆ ಬೇಕಾಗಿದ್ದ ಆಹಾರಗಳು ಏನಾದರೂ ಇರುವೆಗಳು ಇದೆಯಾ ನಿಮ್ಮ ಮನೇಲಿ ಏನಾದರೂ ಚೆಕ್ ಮಾಡ್ಕೊಳ್ಳಿ, ಅಥವಾ ಸಣ್ಣ ಪುಟ್ಟ ಇನ್ಸೆಕ್ಟ್ಸು ಕೀಟಗಳು ಇದ್ದಲ್ಲೂ ಕೂಡ ಇದು ಬರುವಂಥ ಚಾನ್ಸಸ್ ಹೆಚ್ಚಾನಿರುತ್ತೆ. ಅದಕ್ಕೆ ನಾನು ಇದಕ್ಕೆ ಇನ್ನೊಂದು ಏನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ನೀವು ಯಾವಾಗಲೂ ಪ್ಲ್ಯಾನಿಂಗ್ ಮಾಡುವಾಗ ಸಿಂಕಿಂದ ಏನು ಡ್ರೈನ್ ಇರುತ್ತೋ ಅದನ್ನು ಫ್ಲೋರಿಂಗಲ್ಲಿ ತಗೋಬಿಡಿ. ಫ್ಲೋರಿಂಗಲ್ಲಿ ನ್ಯಾನಿ ಟ್ರ್ಯಾಪ್ ಹಾಕ್ಬಿಟ್ಟು ಅಲ್ಲಿ ಮೇಲೆ ಉದ್ದನ್ನ ಪೈಪ್ ಹಾಕಿ ಬಿಟ್ಟಿರ್ತಾರೆ. ಆ ರೀತಿ ಯಾವತ್ತೂ ಮಾಡ್ಸೋಕೆ ಹೋಗ್ಬೇಡಿ. ನೀವು ಸಿಂಕ್ನ ವಾಲಲ್ಲೇ ತೊಗೊಂಡ್ಬಿಡ್ಬೇಕು. ನೀವು ಡ್ರೈನ್ನ ವಾಲಲ್ಲೇ ತೊಗೊಂಡು ಅದನ್ನು ನೆಕ್ಸ್ಟ್ ಹೊರಗಡೆಯಿಂದ ನೀವು ಇಳಿಸ್ಕೊಂಡು ಡ್ರೈನ್ ಪೈಪಿಗೆ ಕನೆಕ್ಟ್ ಮಾಡುವಂಥದ್ದು. ಆ ರೀತಿ ಇದ್ದರೆ ನಿಮಗೆ ಏಸ್ಥೆಟಿಕಲಿ ಕೂಡ ಅಪೀಲಿಂಗ್ ಆಗಿರುತ್ತೆ ಸಿಂಕು. ಕೆಳಗಡೆ ಬಾಟಲ್ ಟ್ರ್ಯಾಪ್ ಅಂತ ಸಿಗುತ್ತೆ. ಬಾಟಲ್ ಟ್ರ್ಯಾಪ್ ನಾನು ಅದನ್ನು ಫೋಟೋನ ಹಾಕಿರ್ತೀನಿ ನಿಮಗೆ. ಅದು ನಿಮ್ಮದು ಕನ್ಸೀಲ್ಡ್ ಆಗೋದ್ರಿಂದ ಯಾವುದೇ ರೀತಿ ಸಿಂಕಲ್ಲಿ ವೇಸ್ಟ್ ಪೈಪ್ ಹೋಗುವಂಥದ್ದು ಕಾಣಲ್ಲ. ಸೊ ಇದರಿಂದ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಏಸ್ಥೆಟಿಕಲಿ ಅಪೀಲಿಂಗ್ ಒಂದು ಕಡೆ ಆದರೆ, ಕೆಳಗಡೆ ನ್ಯಾನಿ ಟ್ರ್ಯಾಪ್ ಇರೋದ್ರಿಂದ ಅಲ್ಲಿಂದ ಈ ಜಿರ್ಲೆ ಮತ್ತು ಈ ಥರ ಸೆಂಟಿಪೀಡ್ಸ್ ಅಂತ ಏನು ಹೇಳ್ತಿದ್ರೆ ಜರಿಗಳು ಈ ಥರ ಬರುವಂಥ ಚಾನ್ಸಸ್ ಹೆಚ್ಚಾನೆಚ್ಚಿರುತ್ತೆ. ಇವೊಂದೋ ಅಲ್ಲಿ ನ್ಯಾನಿ ಟ್ರ್ಯಾಪಲ್ಲಿ ನೀರು ನಿಂತ್ಕೊಂಡ್ರು ಕೂಡ ಅವು ಆರಾಮಾಗಿ ಸುಲಭವಾಗಿ ಬರುವಂಥ ಚಾನ್ಸಸ್ಸು ಹೆಚ್ಚಾನೆಚ್ಚಿರುತ್ತೆ. ಅದಕ್ಕೆ ಆದಷ್ಟು ಇದನ್ನು ಅವಾಯ್ಡ್ ಮಾಡಿ, ಈ ರೀತಿಯಾದನ್ನು ಮಾಡಿಸ್ಕೊಳಕ್ಕೆ ಹೋಗ್ಬೇಡಿ. ಸಪೋಸ್ ಇದು ಈಗಾಗಲೇ ಆಗಿದೆ ಮನೆಯಲ್ಲಿ, ಈಗ ನಮಗೆ ಆ ರೀತಿ ಮಾಡೋಕ್ಕಾಗಲ್ಲ ಅನ್ನೋರು, ನಿಮಗೆ ಕಾಕ್ರೋಚ್ ಜಾಲಿ ಅಂತಲೇ ಸಿಗುತ್ತೆ. ಅದು ಸೆಟ್ಟಿಗೆ ಸುಮಾರು 800ರಿಂದ 1000 ರೂಪಾಯಿ ಆಗುತ್ತೆ. ಸ್ಟೈನ್ಲೆಸ್ ಸ್ಟೀಲ್ದಾದೇ ಬರುತ್ತೆ. ಕಾಕ್ರೋಚ್ ಜಾಲಿದು ಓಪನಿಂಗ್ಸು ಎರಡು ಕಪ್ ಥರ ಇರುತ್ತೆ ಅದು. ಆ್ಯಕ್ಚುಲಿ ಒಂದು ಹಾರಿಸಾಂಟಲ್ ಓಪನಿಂಗ್ ಇದ್ದರೆ ಒಂದು ವರ್ಟಿಕಲ್ ಓಪನಿಂಗ್ ಇರುತ್ತೆ. ಅಷ್ಟು ಈಸಿಯಾಗಿ ಜಿರಳೆ ಆಗಲಿ ಅಥವಾ ಯಾವುದೇ ಕೀಟಗಳಾಗಲಿ ಎಂಟ್ರಾಗಲಿ ಕಷ್ಟ ಆಗುತ್ತೆ. ಸೊ ಕಾಕ್ರೋಚ್ ಜಾಲಿನ ಒಂದು ಇನ್ಸ್ಟಾಲ್ ಮಾಡಿ ನೋಡಿ ನಿಮ್ಮ ಗ್ರೌಂಡ್ ಫ್ಲೋರ್ ಎಲ್ಲ ಎಲ್ಲೆಲ್ಲಿ ಫ್ಲೋರಿಂಗಲ್ಲಿದೆ. ಇನ್ನು ಈಗೆಲ್ಲ ನಾನ್ ರಿಟರ್ನ್ ಜಾಲಿ ಅಂತ ಕೂಡ ಬರ್ತಾ ಇದೆ. ನಾನ್ ರಿಟರ್ನ್ ಜಾಲಿ ಅಂದರೆ ನಾನ್ ರಿಟರ್ನ್ ವಾಲ್ವ್ ಏನಿದೆಯಲ್ಲ, ಅಂದರೆ ಒಂದ್ಸಲಿ ಹೋದ್ಮೇಲೆ ವಾಪಸ್ ಬರೋಕ್ಕಾಗಲ್ಲ, ಆ ರೀತಿ ಅಂಥದ್ದು ಈಗ ಜಾಲಿಯಲ್ಲಿ ಕೂಡ ಸಿಗ್ತದೆ. ಜಾಲಿ ಅಂದರೆ ಪೈಪ್ ಎಂಡ್ಸಲ್ಲಿ ಕೂಡ ನೀವು ಏನಾಗಿರುತ್ತೆ ಅದು ಪ್ರೊಬಬ್ಲಿ ನೀವು ನೋಡಿರ್ತೀರ, ಅದು ನೀರು ಬಿದ್ದಾಗಲಷ್ಟೇ ಓಪನ್ ಆಗಿ ಆಮೇಲೆ ಕ್ಲೋಸ್ ಆಗಿಬಿಡುತ್ತೆ. ಸೊ ಆ ರೀತಿ ಇದ್ದಾಗ ಈ ರೀತಿಯಾದಂಥ ಯಾವುದೇ ಇನ್ಸೆಕ್ಟ್ಸ್ ಆಗಲಿ ಅಥವಾ ಕಾಕ್ರೋಚಸ್ ಆಗಲಿ ಅಥವಾ ಸೆಂಟಿಪೀಡ್ಸು ಜರಿಗಳು ಬರುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಇರುತ್ತೆ. ಆದಷ್ಟು ಇದನ್ನು ಯೂಸ್ ಮಾಡಿ. ನೀವು ಹೇಳ್ದಂಗೆ ಬೋರಿಕ್ ಆ್ಯಸಿಡ್ಡು ಮತ್ತು ಇನ್ನೊಂದು ಬ್ಲೀಚಿಂಗ್ ಪೌಡ್ರು ಆ ಟೆಂಪ್ರರಿ ಸೊಲ್ಯೂಷನ್ ಆಗುತ್ತೇನೋ ಅನಿಸುತ್ತೆ. ಒಂದು ಮಾಯಿಶ್ಚರ್ ಇರ್ಲಾರ್ದಂಗೆ ನೋಡ್ಕೊಳ್ಳಿ. ಅಂದರೆ ಮಾಯಿಶ್ಚರ್ ಎಲ್ಲಾದರೂ ಎಂಟ್ರಾಗ್ತಿದೆ ಬಾತ್ರೂಮ್ಸಲ್ಲಿ, ಅದನ್ನು ನೀವು ತೆಗಿಬೇಕು. ಮಾಯಿಶ್ಚರ್ ಏರಿಯಾಸಲ್ಲಿ ಬೇಗ ಅಟ್ರಾಕ್ಟ್ ಆಗುವಂಥದ್ದು ಈ ರೀತಿ ಸೆಂಟಿಪೀಡ್ಸ್ ಎಲ್ಲ. ನೆಕ್ಸ್ಟು ಅದಕ್ಕೆ ಆಹಾರ ಆಗಿರುವಂಥ ಇನ್ಸೆಕ್ಟ್ಸ್ ಆಗಲಿ ಅಥವಾ ಇರುವೆಗಳಾಗಲಿ ಏನೇ ಆಗಿರ್ಬೋದು, ಅದನ್ನು ಮನೇಲಿ ಇದೆಯಾ ಅಥವಾ ಅದನ್ನು ಇರ್ಲಾರ ಥರ ಪೆಸ್ಟ್ ಕಂಟ್ರೋಲ್ ಏನಾದರೂ ಮಾಡಿಕೊಂಡು ಎನ್ಶೂರ್ ಮಾಡ್ಕೊಳ್ಳಿ. ಇದರಿಂದ ಮೋಸ್ಟ್ಲಿ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಇದೇನಾದರೂ ಇನ್ನೂ ಬೇರೆ ರೀತಿ ಇಶ್ಯೂಸ್ ಇದ್ದರೆ ಇದನ್ನು ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಫರ್ದರ್ ಏನಾಗುತ್ತೆ ನಾನು ನೋಡಿ ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ನೆಕ್ಸ್ಟ್ ಕ್ವಶನ್ ಬಂದು ಶ್ರೀಲತಾ ಅವರು ಕಳಿಸಿರುವಂಥದ್ದು, ಸರ್ ಅಪಾರ್ಟ್ಮೆಂಟ್ಸ್ನಲ್ಲಿ ರೆಡಿ ಟು ಮೂವ್ ಮನೆಗೆ ಬಂದಿದ್ದೀವಿ, ಇಲ್ಲಿ ನಮಗೆ ಸೇಮ್ ಇಶ್ಯೂ ಇದೆ, ಈಗ ಏನು ಆ್ಯಕ್ಷನ್ ತಗೊಂಡ್ರೆ ಒಳ್ಳೆಯದು ಪ್ಲೀಸ್ ಹೇಳಿ. ಬಾತ್ರೂಮ್ ಎಪಾಕ್ಸಿ ಫಿಲ್ಲಿಂಗ್ 3 ಟೈಮ್ಸ್ ಆಗಿದೆ, ಬಟ್ ಪ್ರಾಬ್ಲಮ್ ಆಗೇ ಇದೆ ಅಂತ ಕೇಳಿದರು. ಇದು ಪ್ರಾಬಬ್ಲಿ ಒಂದು ವಿಡಿಯೋ ಮಾಡಿದ್ದೆ, ವಾಟರ್ ಪ್ರೂಫಿಂಗ್ ಲೀಕೇಜ್ ಅವಾಂತರದ್ದು, ಫ್ರೇಮೆಲ್ಲ ಹಾಳಾಗಿತ್ತು ಅದು. ಆ ವಿಡಿಯೋಗೆ ಇದು ಕಮೆಂಟ್ ಮಾಡಿದ್ದು. ನಾನು ಅದಕ್ಕೆ ಕೇಳಿದೆ ಅವರಿಗೆ, ಇಶ್ಯೂ ಏನಾಗ್ತಿದೆ ನಿಮಗೆ, ಬಾತ್ರೂಮ್ನಲ್ಲಿ ಡ್ಯಾಂಪ್ನೆಸ್ ಬರ್ತಾ ಇದೆಯಾ ಅಂತ ಕೇಳಿದ್ದೆ. ಬಾತ್ರೂಮ್ ವಾಲ್ನಲ್ಲಿ ಇಲ್ಲ, ಪಕ್ಕ ಇರೋ ರೂಮ್ನಲ್ಲಿ ಬಂದಿದೆ, ಗ್ರೌಂಡ್ನಿಂದ 3 ಫೀಟ್ ತನಕ ಪ್ರಾಬ್ಲಮ್ ಇದೆ, ಸ್ಲ್ಯಾಬ್ನಲ್ಲಿ ಏನೂ ಪ್ರಾಬ್ಲಮ್ ಬಂದಿಲ್ಲ ಸರ್. ನಮ್ಮ ಅಪಾರ್ಟ್ಮೆಂಟ್ಸ್ನಲ್ಲಿ ಮೋಸ್ಟ್ ಆಫ್ ಎಲ್ಲ ಮನೆಯಲ್ಲೂ ಸೇಮ್ ಇಶ್ಯೂಸ್ ಇದೆ ಅಂತ ಹೇಳಿದ್ದಾರೆ. ಇದು ಅಂದರೆ ಎಲ್ಲ ಅಪಾರ್ಟ್ಮೆಂಟ್ ಅಲ್ಲಿ ಆಗಿರೋ ಥರನೇ ಇದು ಇಲ್ಲೂ ಆಗಿರುವಂಥದ್ದು. ಒಂದು ವಾಟರ್ ಪ್ರೂಫಿಂಗ್ ಸರಿಯಾಗಿ ಮಾಡಿರೋದಿಲ್ಲ. ಆಮೇಲೆ ಇವರು ಹೇಳಿದಾಗೆ ಬಾತ್ರೂಮಲ್ಲಿ ಇಲ್ಲ ಅಂತಂದರೆ ಬಾತ್ರೂಮಲ್ಲಿ ಟೈಲ್ಸ್ ಇರುತ್ತೆ. ಸೊ ಟೈಲ್ಸ್ ಇರೋದ್ರಿಂದ ಪ್ರಾಬಬ್ಲಿ ಡ್ಯಾಂಪ್ನೆಸ್ ಗೊತ್ತಾಗಿರಲ್ಲ, ಅದರ ಸೈಡ್ ಆಫ್ the ವಾಲಲ್ಲಿ ಅದು ಕಾಣಿಸ್ಕೊಂಡಿರುತ್ತೆ. ಇದು 3 ಫೀಟ್ಸ್ ತನಕ ಬಂದಿದೆ ಅಂತ. ಇದರಲ್ಲಿ 2 ಪಾಸಿಬಿಲಿಟೀಸ್ ಇದೆ. ಒಂದು, ಎಪಾಕ್ಸಿ ಫಿಲ್ಲಿಂಗ್ 3 ಟೈಮ್ಸ್ ಆಗಿದೆ ಬಟ್ ಪ್ರಾಬ್ಲಮ್ ಹಾಗೆ ಉಳಿದಿದೆ ಅಂತ ಹೇಳ್ತಾ ಇದ್ದಾರೆ. ಎಪಾಕ್ಸಿ ಫಿಲ್ಲಿಂಗ್ ಆದರೆ ಮೆಜಾರಿಟಿ ಆಫ್ the ಕೇಸಸ್ಸಲ್ಲಿ ಪ್ರಾಬ್ಲಮ್ ನಿಂತೋಗುತ್ತೆ, ಬಟ್ ಸ್ಟಿಲ್ ಇದೆ ಅಂತಂದರೆ ಎಪಾಕ್ಸಿ ಫಿಲ್ಲಿಂಗ್ ಸರಿಯಾಗಿ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ.
ಅದು ಗ್ರೂವ್ಸಲ್ಲಿ. ಸಪೋಸ್ ಹೇಗಿರಬೇಕು ಅಂದರೆ ಟೈಲ್ ಜಾಯಿಂಟು ಪೇಪರ್ ಜಾಯಿಂಟ್ ಆಗಿರಬಾರ್ದು, ಮಿನಿಮಮ್ 3 mm ಗ್ರೂವ್ ಇರಬೇಕು. ಸಪೋಸ್ ಪೇಪರ್ ಜಾಯಿಂಟ್ ಆಗಿದ್ದರೆ ಅದನ್ನು ನೀವೇ ಗ್ರೂ ಅಥವಾ ಗ್ರೂ ಕಟ್ಟಿಂಗ್ ಮಾಡ್ತಾರೆ. ಆ ಗ್ರೂ ಕಟ್ಟಿಂಗ್ ಮಾಡಿ ಅದರೊಳಗಡೆ ಎಪಾಕ್ಸಿ ನೀಟಾಗಿ ಫಿಲ್ ಮಾಡಬೇಕು ಒಂದು. ಇದನ್ನು ನೀವು ಮಧ್ಯೆ ಮಾಡಿಬಿಡ್ಬೋದು ಎಲ್ಲ ಟೈಲ್ಸಲ್ಲಿ. ಬಟ್ ಎಡ್ಜಲ್ಲಿ ಏನಾಗುತ್ತೆ, ಎಲ್ಲಿ ಟೈಲ್ಸ್ ವಾಲ್ ಟೈಲ್ಸು ಹಾಗೂ ಗ್ರೌಂಡಿಂದು ಟೈಲ್ಸು ಹೋಗಿ ಕೂಡುತ್ತೋ ಆ ಜಾಗದಲ್ಲಿ ಸ್ವಲ್ಪ ಫಿಲ್ಲಿಂಗ್ ಕಷ್ಟ ಆಗುವಂಥದ್ದು. ಅದನ್ನು ಹುಷಾರಾಗಿ ಕೇರ್ಫುಲ್ಲಾಗಿ ಮಾಡಿದ್ರೆ ಪ್ರೊಬಬ್ಲಿ ಬರಲಿಕ್ಕಿಲ್ಲ. ಎಪಾಕ್ಸಿ ಫಿಲ್ಲಿಂಗ್ 3 ಟೈಮ್ಸ್ ಆದಮೇಲೂ ಬರ್ತಾ ಇದೆ ಅಂದರೆ ಇನ್ನೊಂದು ರೀಸನ್ ಏನಾಗಿರುತ್ತೆ, ನಿಮ್ಮ ಬಾತ್ರೂಮ್ಸಲ್ಲಿರೋ ಫಿಕ್ಚರ್ಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಇದನ್ನೇ ತೋರಿಸಿದ್ದೆ. ಬಾತ್ರೂಮ್ನಲ್ಲಿರೋ ಫಿಕ್ಚರ್ಸ್ ಏನಿದೆ, ಡೈವರ್ಟರ್ ಟ್ಯಾಪ್ ಆಗಿರ್ಬೋದು ಅಥವಾ ಆ್ಯಂಗಲ್ ಕಾಕ್ ಆಗಿರ್ಬೋದು, ಸಿಂಕ್ಸ್ದು ಅಥವಾ ಫಾಸೆಟ್ಸ್ದಾಗಿರ್ಬೋದು, ಅದ್ರ ಹಿಂದ್ಗಡೆ ಥ್ರೆಡ್ ಏನು ಹಾಕಿ ಫಿಕ್ಸ್ ಮಾಡಿರ್ತಾರೆ ಪ್ಲಂಬರು, ಅಲ್ಲೆಲ್ಲಾದರೂ ಮೈನ್ಯೂಟಾಗಿ ಲೀಕೇಜ್ ಇರುತ್ತೆ. ಆ ಲೀಕೇಜೇ ಪೈಪ್ ಹತ್ರ ಬರ್ತಾ ಇದೆ. ಪ್ರಾಬ್ಲಿ 3 ಫೀಟ್ವರೆಗೂ ಈ ಪ್ರಾಬ್ಲಮ್ ಇದೆ ಅಂತಂದರೆ ಸರಿ, ನಿಮ್ಮ ಫ್ಲೋರ್ ಲೆವೆಲಿಂದ 3 ಫೂಟ್ವರೆಗೆ ಅಂದರೆ ನಿಮ್ಮದು ಡೈವರ್ಟರ್ ಟ್ಯಾಪ್ ಏನಾದರೂ ಬಂದಿರುವಂಥ ಚಾನ್ಸಸ್ ಇರುತ್ತೆ. ಆ ಟ್ಯಾಪ್ ಏನಾದರೂ ಸರಿಯಾಗಿ ಕೂಡದೇ ಇದ್ದರೆ ಅಲ್ಲಿ ಚಿಕ್ಕದಾಗಿ ಹನಿ ಹನಿಯಾಗಿ ಲೀಕೇಜ್ ಇದ್ರೂ ಅದು ಗೋಡೆಗೆ ತೊಗೊಂಡು ಅದು ಅದರ್ ಸೈಡ್ ಆಫ್ the ವಾಲಲ್ಲಿ ಡ್ಯಾಂಪ್ನೆಸ್ ಆಗಿರುವಂಥ ಚಾನ್ಸಸ್ ಕೂಡ ಆಗಿರುತ್ತೆ. ಬಟ್ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ epoxy filling ಕರೆಕ್ಟಾಗಿ ಆಗಿನೂ ನಿಮಗೆ ಇದನ್ನು ನೀವು ಇನ್ನೊಂದು ರೀತಿ ಹೇಗೆ ಚೆಕ್ ಮಾಡ್ಬೋದು ಅಂತಂದರೆ, ನೀವು ಬಾತ್ರೂಮ್ನ ಒಂದು ಸಾಧ್ಯವಾದರೆ ಒಂದು ವಾರಗಳಷ್ಟು ಬಿಡಿ ಯೂಸ್ ಮಾಡೋದು. ನಿಮಗೆ ಅಲ್ಟರ್ನೇಟ್ ಸೋರ್ಸ್ ಏನಾದರೂ ಇದ್ದರೆ ಬಿಟ್ಟು ನೋಡಿ. ಆ ಬಿಟ್ಟಾಗ ಸ್ಟಿಲ್ ವಾಲಲ್ಲಿ ಡ್ಯಾಂಪ್ನೆಸ್ ಇದೆ ಅಂತಂದರೆ 100% ಅದು ಫಿಕ್ಚರ್ಸಿಂದ ಲೀಕೇಜ್ ಆಗಿರುವಂಥದ್ದು. ನೀವೇನು ಟ್ಯಾಪ್ಸ್ ಆಗಲಿ ಏನೇ ಆಗಲಿ ಪ್ರತಿಯೊಂದು ಫಿಕ್ಸ್ ಮಾಡಿರ್ತಾರೆ, ಅದು ಪ್ಲಂಬಿಂಗ್ ಲೈನ್ಸು ಟೈಲ್ಸ್ ಒಳಗೆ ಹೋಗಿರುತ್ತೆ, ಅದಕ್ಕೆ ಒಳಗಡೆ ಫಿಕ್ಸ್ ಮಾಡಿರ್ತಾರೆ ಟ್ಯಾಪ್ಸನ್ನು. ಆ ಜಾಯಿಂಟಲ್ಲಿ ಏನಾದರೂ ಲೀಕೇಜ್ ಇದ್ದರೆ ಅದು ವಾಲಿಗೆ ಹೋಗಿ ಡ್ಯಾಂಪ್ನೆಸ್ ಬರುವಂಥದ್ದು ಆಗಿರುತ್ತೆ. ಇಲ್ಲ ನೀವು ಯೂಸ್ ಮಾಡೋದು ಬಿಟ್ಟ ಮೇಲೆ ಡ್ಯಾಂಪ್ನೆಸ್ ಬರ್ತಾ ಇಲ್ಲ, ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತ ಏನಾದರೂ ಅನಿಸಿದ್ರೆ ನಿಮಗೆ 100% ಅದು ನಿಮ್ಮ ಬಾತ್ರೂಮ್ ಫ್ಲೋರಿಂದ ಪೆನಿಟ್ರೇಟ್ ಆಗ್ತಾ ಇದೆ ಅಂತ. ಫ್ಲೋರಲ್ಲಿ ಅಪಾಕ್ಸಿ ಫಿಲ್ಲಿಂಗ್ಸ್ ಮಾಡಿ ನೋಡಿಸಿ. ಇನ್ ಕೇಸ್ ಸರಿಯಾಗಿ ಆಗ್ತಿಲ್ಲ ಅಂತಂದರೆ ಅದನ್ನು ಫ್ಲೋರಿಂಗ್ನ ಚೇಂಜ್ ಕೂಡ ಮಾಡಬೇಕಾಗುತ್ತೆ. ಕೆಲವೊಂದು ಕೇಸಲ್ಲಿ ತುಂಬ ಏನಾದರೂ ಜಾಸ್ತಿ ಡ್ಯಾಂಪ್ನೆಸ್ ಇದ್ದು ಅಥವಾ ತುಂಬ ಜಾಸ್ತಿ ಲೀಕೇಜ್ ಇದ್ದರೆ ಆ ರೀತಿಯಾಗಿದ್ದರೂ ಒಂದೊಂದು ಸಲ ಮಾಡಬೇಕಾಗತ್ತೆ. ಸೊ ನನ್ನ ಪ್ರಕಾರ ಇದೆರಡು ಮಾಡಿದ್ರೆ ಸಾಲ್ವ್ ಆಗ್ಬೋದು ಈ ಇಶ್ಯೂ. ಇನ್ ಕೇಸ್ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಕಮೆಂಟಲ್ಲಿ ತಿಳಿಸಿ, ಹೇಳ್ತೀನಿ. ಇನ್ನು ನನಗೆ ಸಾಕಷ್ಟು ಜನ ಒಂದು ಕಮೆಂಟ್ಸ್ ಬರ್ತಿರೋದು, please show plan of 40/60 south facing having a complete stilt parking ಕೇಳ್ತಾ ಇದ್ದೀರಾ, ತೊಟ್ಟಿ ಮನೆಗಳು ಕೇಳ್ತಾ ಇದ್ದೀರಾ, ಡೂಪ್ಲೆಕ್ಸ್ ಮನೆಗಳು, ಬಾಡಿಗೆ ಮನೆಗಳು 20-30 ಸೈಟ್ಸಲ್ಲಿ ಎಷ್ಟು ಬರುತ್ತೆ, ಇಲ್ಲಿ ನೋಡಿ 45 by 40 ತೊಟ್ಟಿ ಮನೆ ಪ್ಲ್ಯಾನ್ ಹೇಳಿ ಸರ್ ಅಂತೆಲ್ಲ. ದಯವಿಟ್ಟು ಕ್ಷಮಿಸಿ, ನಾನು ಒಂದು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಪ್ಲ್ಯಾನ್ಸ್ ಯಾವುದೇ ಆಗಲಿ ನಾನು ಯಾವುದೇ ನಿಮ್ಮ ಪ್ಲ್ಯಾನ್ ನೀವು ಕೊಟ್ಟಿರೋ ಸೈಜಿಗೆ ಹಾಕಿ ತೋರ್ಸೋಕ್ಕಾಗಲ್ಲ. ನಾನು ನಿಮಗೆ ಪ್ಲ್ಯಾನ್ನ ಎಕ್ಸ್ಪ್ಲೇನ್ ಮಾಡಿರುವಂಥದ್ದು ಏನು ರನ್ನಿಂಗ್ ಪ್ರಾಜೆಕ್ಟ್ ಇದೆ ನಂದು, ಅಥವಾ ನಾನು ಕಂಪ್ಲೀಟ್ ಮಾಡಿ ಹ್ಯಾಂಡ್ ಓವರ್ ಮಾಡಿರ್ತೀನಲ್ಲ, ಅದ್ರದ್ದು ನಿಮಗೊಂದು ಐಡಿಯಾ ಸಿಗಲಿ ಅನ್ನೋ ಕಾರಣಕ್ಕೆ ಆ ಪ್ಲ್ಯಾನ್ ತೋರಿಸಿದ್ದೀನಿ ಹೊರತು ಹೊಸ ಪ್ಲ್ಯಾನ್ನ ನಾನು ಮತ್ತೆ ನೀವು ಹೇಳಿರೋ ಸೈಜ್ಗೆ ಹಾಕಿ ತೋರ್ಸೋಕ್ಕೆ ನನಗೂ ಕಷ್ಟ ಆಗುತ್ತೆ. ನಾನು ನನ್ನ ಪ್ರಾಜೆಕ್ಟ್ಸಲ್ಲಿ ನನ್ನ ಕ್ಲೈಂಟ್ಸಲ್ಲಿ ಬ್ಯುಸಿ ಇರ್ತೀನಿ, ಎಕ್ಸ್ಟ್ರಾ ವರ್ಕ್ ನನಗೆ ಮಾಡಿ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಾನು ಯಾವುದ್ಯಾವುದು ಪ್ರಾಜೆಕ್ಟ್ ಮಾಡ್ತಾಯಿದ್ದೀನಿ, ಸಪೋಸ್ ಈಗ ನೆಕ್ಸ್ಟ್ ಒಂದು ಫಾರ್ಮ್ ಹೌಸು ಫೈನಲ್ ಆಗ್ತಾಯಿದೆ ಒಂದು. ಆ ಫಾರ್ಮ್ ಹೌಸಲ್ಲಿ ತೋಟದಲ್ಲಿ ಹೋಗಿ ಕಂಪ್ಲೀಟ್ ಆ 5 BHK ಒಂದು ಕೋರ್ಟ್ ಯಾರ್ಡ್ ಹೌಸ್ ಥರ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದನ್ನೇ ಹೇಗೆ ಬರುತ್ತೆ ಅಂತ ಬೇಕಾದರೆ ಅದನ್ನು ತೋರಿಸ್ಕೊಡ್ತೀನಿ. ಬಟ್ ನಾನು ರನ್ನಿಂಗ್ ಇರೋ ಪ್ರಾಜೆಕ್ಟ್ಸ್ ಏನು ಫೈನಲ್ ಆಗುತ್ತೋ ಅದನ್ನು ಬೇಕಿದ್ದರೆ ತೋರಿಸ್ಕೊಡ್ತೀನಿ. ಹೊಸ ಪ್ಲ್ಯಾನ್ ಏನಾದರೂ ಬೇಕಿದ್ದರೆ ನೀವು ನಿಮ್ಮ ಲೋಕಲ್ ಇರುವ ಯಾವುದೇ ಆರ್ಕಿಟೆಕ್ಟ್ ಅಥವಾ ಇಂಜಿನಿಯರ್ನ ಕನ್ಸಲ್ಟ್ ಮಾಡಿ, ಅಥವಾ ನೀವು ಪ್ಲ್ಯಾನಿಂಗೋಸ್ಕರ ಅಪ್ರೋಚ್ ಮಾಡಿದ್ರೂ ನಮ್ಮ ಕಡೆಯಿಂದನೂ ಪ್ಲ್ಯಾನ್ ಹಾಕ್ಕೊಡ್ತೀವಿ. ನಿಮಗೆಲ್ಲ ರಿಲಯಬಲ್ ಅನಿಸುತ್ತೋ ಅಲ್ಲಿ ನೋಡಿ ನಿಮ್ಮ ರಿಕ್ವೈರ್ಮೆಂಟ್ಸ್ ಪ್ರಕಾರ ಪ್ಲ್ಯಾನ್ ಮಾಡಿಸ್ಕೊಳ್ಳಿ. ಯಾಕಂದರೆ ಸುಮ್ಮನೆ ಯಾವುದೋ ಒಂದು ಬೇರೆ ಪ್ಲ್ಯಾನ್ನ ನೋಡಿಕೊಂಡು ನಿಮ್ಮ ಮನೆಗೆ ಅಳವಡಿಸ್ಕೊಳ್ಳೋದಕ್ಕಿಂತ ನಿಮ್ಮ ರಿಕ್ವೈರ್ಮೆಂಟು ನಿಮ್ಮ ಹೇಗೆ ನೀವು ಡೇ ಟು ಡೇ ಲೈಫಲ್ಲಿ ಬಳಸ್ತೀರಾ ಅನ್ನೋದನ್ನು ನೀಟಾಗಿ ನೀವು ಇಂಜಿನಿಯರ್ಗೆ ಅಥವಾ ಆರ್ಕಿಟೆಕ್ಟ್ಗೆ ಅರ್ಥ ಮಾಡಿಸ್ಕೊಟ್ರೆ ಅವರು ನಿಮಗೆ ಹೇಗೆ ಬೇಕೋ ಹಾಗೆ ನಿಮಗೆ ಪ್ಲ್ಯಾನನ್ನು ಹಾಕ್ಕೊಡ್ತಾರೆ. ಆಮೇಲೆ BS Manjunath ಅನ್ನುವರು, "Bro, road hits and corner house construction and vastu ತಿಳಿಸಿ" ಅಂತ ಹಾಕಿದ್ದಾರೆ. ರೋಡ್ ಹಿಟ್ಸ್ ಅಂದರೆ ನಿಮ್ಮ ಪ್ಲಾಟ್ ಎದುರುಗಡೆನೆ ರೋಡ್ ಡೆಡ್ ಎಂಡ್ ಏನಾದರೂ ಕೂಡಿದರೆ ನಿಮಗೆ ರೋಡ್ ಹಿಟ್ ಅನ್ನುವಂಥದ್ದು. ಸಪೋಸ್ ಇದು ಪ್ರಾಪರ್ಟಿ, ರೋಡ್ ಹೀಗೆ ಬಂದು ಎಂಡಾಗಿ ಡೈರೆಕ್ಟ್ ಆ ಡೈರೆಕ್ಷನಲ್ಲೇ ಪ್ರಾಪರ್ಟಿ ಇದ್ದರೆ ಅಥವಾ ನಿಮ್ಮದು ಪ್ಲಾಟ್ ಇದ್ದರೆ ಇದು ರೋಡ್ ಹಿಟ್ ಆಗುತ್ತೆ. ಹಾಗೆ ಇಲ್ಲೊಂದು ರೋಡ್ ಬಂದು ಇಲ್ಲಿ ಟರ್ನ್ ಆಗಿದೆ, ಇಲ್ಲಿ ಎದುರುಗಡೆ ಪ್ಲಾಟ್ ಇದ್ದರೂ ಕೂಡ ಇದು ಕೂಡ ರೋಡ್ ಹಿಟ್ ಆಗುವಂಥದ್ದು. ಸೊ ರೋಡ್ ಹಿಟ್ ಅಂತಂದರೆ ಆ ಮೆಜಾರಿಟಿ ಕೇಸಲ್ಲಿ ಅಷ್ಟು ಆಸ್ಪೇಷಿಯಸ್ ಅಂತ ಕೌಂಟ್ ಆಗಲ್ಲ. ವಾಸ್ತುವಲ್ಲಿ ಜನರಲಿ ಅವಾಯ್ಡ್ ಮಾಡ್ತಾರೆ ರೋಡ್ ಹಿಟ್ಸ್ನ. ನೀವು ಇವನ್ ನೋಡಿರ್ತೀರಲ್ಲ, ಕನ್ಸ್ಟ್ರಕ್ಷನ್ ಮಾಡಿರೋ ಮನೆಗಳು ಮುಂದೆ ಗಣೇಶನ ಫೋಟೋ ಅಥವಾ ಶಿವನ್ ಫೋಟೋ ಟೈಲ್ಸಲ್ಲಿ ಹಾಕಿರುವಂಥದ್ದು ಕೂಡ ಇರುತ್ತೆ. ಇದಕ್ಕೆ ಜನರಲಿ ಏನಾಗುತ್ತೆ, ಇದನ್ನು ಪಾಸಿಟಿವ್ ಎನರ್ಜಿ ಅಂತಲೂ ತೊಗೋಬೋದು ಅಥವಾ ನೆಗೆಟಿವ್ ಎನರ್ಜಿ ಅಂತಲೂ ತೊಗೋಬೋದು. ನೀವು ವಾಸ್ತುಶಾಸ್ತ್ರದ ಪ್ರಕಾರ ಹೋದರೆ ನಾರ್ತ್ ಅಥವಾ ಈಸ್ಟ್ ಅಥವಾ ಈಶಾನ್ಯ ಭಾಗದಲ್ಲಿ ಬರುವಂಥ ಉತ್ತರ ಮತ್ತು ಪೂರ್ವ ದಿಕ್ಕಿನಿಂದ ಎಂಡ್ ಆಗುವಂಥ ರೋಡ್ ಹಿಟ್ ಪ್ಲಾಟ್ಸ್ನ ಆಸ್ಪೇಸ್ ಅಂತ ತಗೊಳ್ತಾರೆ. ಅದರ್ then this ಇನ್ಯಾವುದೇ ಡೈರೆಕ್ಷನಲ್ಲಿ ಇದ್ದರೂ ಕೂಡ ಅಷ್ಟು ಆಸ್ಪೇಷಿಯಸ್ ಅಲ್ಲ. ಪ್ಲಸ್ ಇದನ್ನು ಪ್ರಿಫರ್ ಮಾಡಬಾರ್ದು, ನೆಗೆಟಿವ್ ಎನರ್ಜಿ ಅಂತ ಹೇಳ್ತಾರೆ. ಈ ರೀತಿ ಇದ್ರೂ ರೆಮಿಡೀಸ್ ಕೂಡ ಇದೆ. ಮುಂದೆ ಒಂದು ದೊಡ್ಡ ಮರ ಹಾಕುವಂಥದ್ದು, ಅಥವಾ ಕೆಲವೊಂದು ಕಡೆ ಅಲ್ಲಿ ಮಿರರ್ ಹಾಕಬೇಕು, ಮಿರರ್ ಥರ ಟೈಲ್ಸ್ ಎಲ್ಲ ಹಾಕ್ಬೋದು, ಅಥವಾ ಅದನ್ನು ಕಾಂಪೌಂಡಲ್ಲಿ ಫುಲ್ ಹೈಟಿಂದ ಮಾಡಿ ಮುಚ್ಚುವಂಥದ್ದು ಆಗಿರ್ಬೋದು. ಇವೆಲ್ಲ ಕೂಡ ರೆಮಿಡೀಸ್ ಕೂಡ ಇದೆ. ಬಟ್ ಇದು ಅವರವರ ಆಲೋಚನೆಗೆ ಬಿಟ್ಟಿದ್ದು. ಬಟ್ ವಾಸ್ತು ಪ್ರಕಾರದಲ್ಲಿ ಕೂಡ ಈ ರೀತಿ ಉಲ್ಲೇಖ ಇರುವಂಥದ್ದು. ಆದ್ದರಿಂದ ರೋಡ್ ಹಿಟ್ಸ್ನ ನೀವು ಬೈ ಮಾಡಬೇಕಾದ್ರೆ ನೋಡಿ ಬೈ ಮಾಡಿ. ಯೂಶಲಿ ಏನಾಗುತ್ತೆ, ಸೌತಲ್ಲಿ ರೋಡ್ ಹಿಟ್ಸ್ನ ಅಷ್ಟು ಆಸ್ಪಿಷಿಯಸ್ ಅಂತ ಕನ್ಸಿಡರ್ ಮಾಡಲ್ಲ. ಬಟ್ ನೀವು ನಾರ್ತ್ ಕಡೆ ಹೋದರೆ ರೋಡ್ ಹಿಟ್ನ ಅವ್ರು ತುಂಬ ಆಸ್ಪಿಷಿಯಸ್ ಅಂತ ತಗೊಳ್ತಾರೆ. ಸೊ ಒಂದೊಂದು ರೀಸನ್ಗೆ ಅವ್ರವ್ರ ಭಾವಕ್ಕೆ ಬಿಟ್ಟಂಥ ವಿಚಾರ.
ಇದಾಗಿತ್ತು ರೋಡ್ ಹಿಟ್ ಬಗ್ಗೆ ಮಾಹಿತಿ. ಹಾಗೆ BS Manjunath ಅವರು ಕಾರ್ ಪಾರ್ಕಿಂಗ್ ಮಿನಿಮಮ್ ಸೈಜ್ ಎಷ್ಟಿರಬೇಕು ಅನ್ನೋದನ್ನು ಕೇಳಿದರು. ಆ ಕಾರ್ ಪಾರ್ಕಿಂಗ್ ಮಿನಿಮಮ್ ಸೈಜ್ ಅಂದರೆ ಇದು ಎಲ್ಲಿ ಬೇಸ್ಮೆಂಟ್ ಎಲ್ಲ ಅಥವಾ ಗ್ರೌಂಡ್ ಲೆವೆಲೆಲ್ಲ ಅನ್ನೋದು ಗೊತ್ತಿಲ್ಲ. ಬಟ್ ಸ್ಟಿಲ್ ಗ್ರೌಂಡ್ ಲೆವೆಲಲ್ಲೇ ನೀವು ಪಾರ್ಕಿಂಗ್ ಕನ್ಸಿಡರ್ ಮಾಡೋದಾದರೆ ಮಿನಿಮಮ್ 10 by 15 ಅಥವಾ 10 by 16 ಅಂತೂ ಬೇಕೇ ಬೇಕು. 8 ಸಾಕು ಅಂತ ಹೇಳ್ತಾರೆ, but I still prefer for 10 feets. ಯಾಕೆಂತಂದರೆ ನೀವು ಕಾರ್ ನಿಲ್ಲಿಸ್ಬಿಟ್ಟು ಯಾವುದೋ ಒಂದು ಸಂಡೇ ಎಲ್ಲ ಡೋರ್ಸ್ ಓಪನ್ ಮಾಡಿ ಕಾರಿಂದ ವಾಷಿಂಗ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ ಅಂದರೆ ಎರಡು ಕಡೆ ಡೋರ್ ಓಪನ್ ಆಗ್ಲಿಕ್ಕೆ ಜಾಗ ಬೇಕಾಗುತ್ತೆ. ಸ್ವಲ್ಪ ಈಸಿಯಾಗಿ ಅಡ್ಡಾಡಬೇಕು ಅಂತಂದ್ರೂ ಮಿನಿಮಮ್ 10 ಫೀಟ್ಸ್ ಆದರೂ ವೈಡ್ ಬೇಕು. ಸೊ ಈಗ ನೀವು ಗೊತ್ತಿರೋ ಹಾಗೆ ಕಾರ್ ಒಂದೇ ಇರಲ್ಲ, ಮನೇಲಿ ಮಿನಿಮಮ್ ಅಂದ್ರೆ 3-4 ಗಾಡಿಗಳಿರುತ್ತೆ. ಅದೆಲ್ಲ ಅಕಾಮಿಡೇಟ್ ಮಾಡಬೇಕಂದ್ರೆ minimum car parking 10 to 15 ಅಥವಾ 10 by 16 minimum ಒಂದು 150ರಿಂದ 160 ಸ್ಕ್ವೇರ್ ಫೀಟ್ ಆದರೂ ಬೇಕೇ ಬೇಕು ಅನ್ನುವಂಥದ್ದು. ಮಲ್ಲಯ್ಯ ಅನ್ನೋರು ಇನ್ನೊಂದು ಕ್ವಶನ್ ಕೇಳಿದ್ರು, sir government permission drawing plan ಬೇರೆ, ಕನ್ಸ್ಟ್ರಕ್ಷನ್ ಪ್ಲ್ಯಾನ್ ಬೇರೆ ಇರುತ್ತಾ, ಪ್ಲೀಸ್ ಹೇಳಿ ಸರ್ ಅಂತ. ಇಲ್ಲ, ಆ ರೀತಿ ಇರಲ್ಲ. ಬಟ್ ಯಾಕೆ ಆ ರೀತಿ ಆಗುತ್ತೆ ಅಂತ ನಾನು ಹೇಳ್ತೀನಿ ಕೇಳಿ. ಸ್ಟಾರ್ಟಿಂಗ್ ಪ್ಲ್ಯಾನ್ ಮಾಡಿಸುವಾಗ ಓನರ್ಗಳು ಪ್ಲ್ಯಾನ್ ಅಪ್ರೂವಲ್ಗೆ ಹೋಗಿ ಮನೆ ಕಟ್ಸ್ತಾ ಇದೀವಿ, ಒಂದು ಪ್ಲ್ಯಾನ್ ಅಪ್ರೂವಲ್ ಮಾಡಿಕೊಡಿ ಅಂತ ಕನ್ಸಲ್ಟಿಂಗ್ ಇಂಜಿನಿಯರಿಗೆ ಕೊಟ್ಬಿಡ್ತಾರೆ. ಕನ್ಸಲ್ಟಿಂಗ್ ಇಂಜಿನಿಯರ್ ಏನು ಮಾಡ್ತಾರೆ, ಪ್ಲ್ಯಾನ್ ಯಾವುದಾದ್ರು ಹಾಕ್ಸಿದ್ದೀರಾ ಅಂತ ಕೇಳ್ತಾರೆ. ಹಾಕ್ಸಿದ್ದಿಲ್ಲ ಅಂತಂದರೆ ಅವರೇ ಅದಕ್ಕೆ ಯಾವುದಾದ್ರೂ ಒಂದು ಪ್ಲ್ಯಾನ್ನ ಹಾಕಿ ಅಥವಾ ಅಡ್ಜಸ್ಟ್ ಮಾಡಿ ಅವರು ಪ್ಲ್ಯಾನ್ ಆ್ಯಂಡ್ ಪರ್ಮಿಷನ್ ಕೊಡಿಸ್ಕೊಡ್ತಾರೆ. ಸೊ ಇದು ನೆಕ್ಸ್ಟ್ ಏನಾಗುತ್ತೆ, ಅದಾದಮೇಲೆ ಅವರು ಮನೆ ಕಟ್ಸೋಕ್ಕೆ ಅಂತ ಬೇರೆ ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ನ ಭೇಟಿಯಾದಾಗ ಅವ್ರ ರಿಕ್ವೈರ್ಮೆಂಟ್ ಪ್ರಕಾರ ಪ್ಲ್ಯಾನ್ ಹಾಕ್ಸ್ಬೇಕಾಗುತ್ತೆ. ಹಾಕ್ಸ್ಕೊಂಡು ಅದನ್ನು ಕಟ್ತಾ ಹೋಗ್ತಾರೆ. ಸೊ ಹೀಗಾಗಿ ಏನಾಗುತ್ತೆ, ಪರ್ಮಿಷನ್ ಪ್ಲ್ಯಾನ್ ಬೇರೆ ಆಗುತ್ತೆ ಅಥವಾ ನೀವು ಕಟ್ಟುವಂಥ ವರ್ಕಿಂಗ್ ಪ್ಲ್ಯಾನ್ ಬೇರೆ ಆಗುತ್ತೆ. ಫಸ್ಟ್ಗೆ ನೀವು ಇದೇ ಪ್ಲ್ಯಾನ್ನೇ ಕನ್ಫರ್ಮ್ ಆಗಿ ಯಾವ್ದು ಬೇಕು ರಿಕ್ವೈರ್ಮೆಂಟ್ಸ್ನೆಲ್ಲ ತೊಗೊಂಡು ಅದ್ರ ಪ್ರಕಾರ ಪ್ಲ್ಯಾನ್ ಹಾಕ್ಸ್ಕೊಂಡ್ರೆ ಆ ಪ್ಲ್ಯಾನ್ನ ನೀವು ಅದನ್ನೇ ನೀವು ಪರ್ಮಿಷನಿಗೆ ಕೂಡ ಸಬ್ಮಿಟ್ ಮಾಡ್ಬೋದು. ಅವಾಗ ಈ ರೀತಿ ಬೇರೆ ಬೇರೆ ಆಗುವಂಥ ಚಾನ್ಸಸ್ಸು ತುಂಬ ಕಡಿಮೆ ಇರುತ್ತೆ. ಅರುಣ್ ಕುಮಾರ್ ಅನ್ನೋರು ಕಳಿಸಿದ್ದಾರೆ, ಮನೆ ಕಟ್ಸೋ ಬಿಗಿನರ್ಸ್ಗೆ ಹೆಲ್ಪ್ಫುಲ್ ವಿಡಿಯೋ ಇದು. Thank you ನನ್ನ ವಿಡಿಯೋಗೆ ಅಪ್ರಿಷಿಯೇಟ್ ಮಾಡಿದ್ದಕ್ಕೆ. ಹಾಗೆ ಅವ್ರು ಇನ್ನೊಂದು ಹೇಳಿದಾರೆ ವಿಚಾರ, ಸ್ಟೀಲ್ ಪರ್ಚೇಸ್, ಸ್ಟೀಲ್ ಬಾರ್ಸ್ ಮಾಡುವಾಗ ತೂಕದಲ್ಲಿ ಮೋಸ ಮಾಡ್ತಾರೆ ಅಂತಾರಲ್ಲ, ಅದು ಯಾವ ರೀತಿ ಮೋಸ ಮಾಡ್ತಾರೆ ಮತ್ತು ಮೋಸ ಆಗದಂಗೆ ನಾವು ಯಾವ ರೀತಿ ಎಚ್ಚರ ವಹಿಸಬೇಕು ಅಂತ ಒಂದು ವಿಡಿಯೋ ಮಾಡಿ. ಡೆಫಿನೆಟ್ಲಿ ಬ್ರದರ್, ಇದ್ರ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ನಾನು ವಿಡಿಯೋ ಮಾಡ್ತೇನೆ. ಬಟ್ ಸಂಕ್ಷಿಪ್ತವಾಗಿ ಹೇಳಬೇಕಾದ್ರೆ, ಸ್ಟೀಲ್ ಪರ್ಚೇಸ್ ಮಾಡುವಾಗ ಒಂದು ಅದರದ್ದು ಸರ್ಟಿಫಿಕೇಷನ್ನ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ರಿ, ಅದ್ರ ಮೇಲ್ಗಡೆ ಇರೋ ರಿಬ್ಸ್ ಪ್ಯಾಟ್ರನ್ ಕರೆಕ್ಟಾಗಿದೆ ಚೆಕ್ ಮಾಡ್ಕೊಳ್ರಿ, ಒರಿಜಿನಲ್ ಮೆಟೀರಿಯಲ್ ಅನ್ನೋದು ಚೆಕ್ ಮಾಡ್ಕೊಳ್ಳಿ. ಇದನ್ನು ತೂಕ ಹಾಕ್ಬೇಕಾದ್ರೆ ಮೆಜಾರಿಟಿ ಮೋಸ ಆಗುವಂಥದ್ದು. ತೂಕ ಏನು ಹಾಕ್ತಬೇಕಾದ್ರೆ ಅದನ್ನು ಟೇರ್ ಅಂತ ಮಾಡ್ತೀವಿ ಮಷಿನಲ್ಲಿ. ಟೇರ್ ಅಂದರೆ 0, -2 kg, -10 kg ಅಷ್ಟು ಮಾಡಿ ಕೂಡ ಟೇರ್ ಮಾಡ್ಬೋದು, ಅಥವಾ ಜಾಸ್ತಿ ವೆಯ್ಟ್ ಇಟ್ಟು ಕೂಡ ಟೇರ್ ಮಾಡ್ಬೋದು. ಹಂಗೆ ಮಾಡಿದಾಗ ನೀವು ತೂಕ ಹಾಕಿದಾಗ ವ್ಯತ್ಯಾಸಗಳು ಹೆಚ್ಚು ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ನಿಮಗೆ ಕರೆಕ್ಟಾಗಿ ಇದರಿಂದ ಹೊರಗೆ ಬರಬೇಕು, ಈ ರೀತಿ ಯಾವುದೇ ತೂಕದಲ್ಲಿ ಮೋಸ ಆಗಬಾರ್ದು. ಇನ್ನು ಕೆಲವೊಂದು ಕಡೆ ಏನಾಗುತ್ತೆ, ಬಾರ್ ಸೈಜಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿ ಕೂಡ ಮೋಸ ಆಗುವಂಥದ್ದಿರುತ್ತೆ. ಅಥವಾ ಒಂದು ಬಂಡಲ್ ಇಷ್ಟು kg ಬರಬೇಕು ಅಂತ ಇರುತ್ತೆ, ಅದನ್ನು ಇನ್ಫ್ಲೇಟ್ ಮಾಡಿ ಟೋಟಲ್ ಇಷ್ಟು ಬಂಡಲ್ಗೆ ಇಷ್ಟು kg ಅಂತ ಕೂಡ ಬಿಲ್ಲಿಂಗ್ ಆಗಿರುವಂಥದ್ದು ಇರುತ್ತೆ. ಇದು ಸಾಕಷ್ಟು ಥರ ಮೋಸ ಆಗ್ಬೋದು. ನೀವು ಹುಷಾರಾಗಿರ್ಬೇಕಂದ್ರೆ ಫಸ್ಟು ಸ್ಟೀಲ್ ವೆಂಡರು ಒಳ್ಳೆ ಹೆಸರಿದೆಯಾ ಹೇಗೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಅಲ್ಲಿ ಹೋಗಿ ನೀವು ರಿಬ್ಸ್ ಪ್ಯಾಟ್ರನ್, ಸ್ಟೀಲ್ ಮೇಲ್ಗಡೆ ರಿಬ್ಸ್ ಅಂತ ಇರುತ್ತೆ, ಆ ribs pattern Indian standards guideline ಪ್ರಕಾರ ISI mark ಅಂತ ಏನು ಹೇಳ್ತೀವಿ ಅದರ ಪ್ರಕಾರ ಇದೆಯಾ, ಅದರ ಸರ್ಟಿಫಿಕೇಷನ್ಸ್ ಎಲ್ಲ ಕೇಳಿ. ಹಾಗೆ ನಿಮಗೆ ಡೌಟ್ ಇದ್ದರೆ ನೀವು ಯಾವುದಾದ್ರೂ third party weigh bridge, government certified weigh ಬ್ರಿಡ್ಜಲ್ಲಿ random ಆಗಿ ನೀವು ತೊಗೊಂಡಿರುವಂಥ ಗಾಡಿನ ಕರ್ಕೊಂಡೋಗಿ ವೇ ಮಾಡಿಸಿ. ಹಾಗೆ ಸೈಟಲ್ಲಿ ಅನ್ಲೋಡ್ ಆದಮೇಲೆ ಮತ್ತೆ ಗಾಡಿ ತೂಕ ಎಷ್ಟಿದೆ ವೇ ಮಾಡಿಸಿ. ನಿಮಗೆ ಎರಡು ಟೋಟಲ್ ಗ್ರಾಸ್ ವೇಟ್ ಎಷ್ಟಿತ್ತು ಅದನ್ನು ಗ್ರಾಸ್ ವೇಟಲ್ಲಿ ಮೈನಸ್ ವೆಹಿಕಲ್ ವೇಟ್ ಮೈನಸ್ ಮಾಡಿದಾಗ ನಿಮಗೆ ನೆಟ್ ವೇಟ್ ಸ್ಟೀಲ್ ಕ್ವಾಂಟಿಟಿದು ಸಿಕ್ಬಿಡುತ್ತೆ. ಸೊ ಇದನ್ನು ನೀವು ಡೌಟ್ ಇದ್ದರೆ ಈ ರೀತಿಯಾಗಿ ಮಾಡಿ ಕೂಡ ನೀವು ಮೋಸದಿಂದ ಬಚಾವಾಗ್ಬೋದು. ಆಲ್ಮೋಸ್ಟ್ ಆ ರೀತಿ ಯಾರೂ ಮಾಡಲ್ಲ, ಎಲ್ಲ ವೆಂಡರ್ಸು ಫೇರ್ ಸರ್ವಿಸನ್ನೇ ಕೊಡ್ತಾರೆ. ಬಟ್ ಸ್ಟಿಲ್ ಇದು ನಂಬಿಕೆ ಮೇಲೆ ಹೋಗುವಂಥ ವಿಚಾರ. ಇನ್ ಕೇಸ್ ನೀವು ಕ್ರಾಸ್ ಚೆಕ್ ಮಾಡೋದಿದ್ರೆ ಮಾಡಿ, ಡಬಲ್ ಚೆಕ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಹಾಗೆ ಹರೀಶ್ ರಾಧಾಕೃಷ್ಣನ್ ಅನ್ನೋರು ಕೂಡ ಇದ್ರ ಬಗ್ಗೆ ನನಗೆ ಸಾಕಷ್ಟು ಕ್ವಶನ್ಸ್ ಬಂದಿದೆ. ರಿವೈಸ್ಡ್ ಬೈಲಾ ಸೆಟ್ ಬ್ಯಾಕು ಬೆಂಗಳೂರಲ್ಲಿ ಏನು ನಡೀತಿದೆ ರೂರಲ್ದು ಅಂತ ಕೇಳಿದ್ದಾರೆ. ಹಾಗೆ also we have two plots side by side, different owners names within family, how do we approach a single plan including both sides, please explain this ಅಂತ. ಹಾಗೆ ಬೈಲಾಗೆ ಸಂಬಂಧಪಟ್ಟದ್ದು ನಾನು ಬೈಲಾದ ಸಪರೇಟ್ ವಿಡಿಯೋನೇ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೀನಿ ಡೀಟೇಲ್ಡ್ ಆಗಿ. ಯಾಕಂದರೆ ಅದು ಶಾರ್ಟು ವಿಡಿಯೋದಲ್ಲಿ ನಾನು ಕ್ವಶನ್ ಥರ ಪಿಕ್ ಮಾಡೋಕ್ಕಾಗಲ್ಲ, ಅದನ್ನು ಒಂದು ಡೀಟೇಲ್ಡ್ ವಿಡಿಯೋ ಮಾಡಿ ನಿಮಗೆ ಬೈಲಾದ ತಿಳಿಸ್ಕೊಡ್ತೇನೆ. ನೆಕ್ಸ್ಟ್ ಇನ್ನೊಂದು ನಿಮ್ಮ ಕ್ವಶನಿಗೆ ಬರೋದಾದರೆ, ಎರಡು ಪ್ಲಾಟ್ಸ್ ಸೈಟ್ ಪಕ್ಕ ಪಕ್ಕ ಇದೆ, ಡಿಫ್ರೆಂಟ್ ಓನರ್ದು. ಈಗ how do we approach single plan? Single plan ಒಂದೇ ಮನೆ ಕಟ್ಟಬೇಕು ಹೇಗೆ ಅಂತ. ಎರಡು ಸೈಟು ಬೇರೆ ಬೇರೆ ಓನರ್ಸ್ ಹೆಸರಲ್ಲಿದ್ದಾಗ ನೀವು ಒಂದೇ ಪ್ಲ್ಯಾನ್ ಹಾಕಲಿಕ್ಕೆ ಬರೋದಿಲ್ಲ, ಅಪ್ರೋಚ್ ಮಾಡಲಿಕ್ಕೆ ಆಗೋದಿಲ್ಲ ಪ್ಲ್ಯಾನ್ ಆ್ಯಂಡ್ ಪರ್ಮಿಷನ್ಗೆ. ನೀವು ಅದೇನು ಮಾಡಬೇಕು, ರೆಸ್ಪೆಕ್ಟಿವ್ ನಿಮ್ದು ಅಲ್ಲಿ ಎಲ್ಲಿ ಟೌನ್ ಪ್ಲ್ಯಾನಿಂಗ್ ಅಥಾರಿಟಿ ಇದೆ, ಟೌನ್ ಪ್ಲ್ಯಾನಿಂಗ್ ಅಥಾರಿಟಿಗೆ ನೀವು ಭೇಟಿಯಾಗಿ ಆ ಸೈಟ್ನ ಅಮಾಲ್ಗಮೇಷನ್ ಅಂತ ಹೇಳ್ತಾರೆ, ಎರಡು ಸೈಟನ್ನು ಕೂಡಿಸುವಂಥದ್ದು ಮಾಡಿಸ್ಬೇಕಾಗತ್ತೆ. ಅದನ್ನು ಮಾಡಿಸಿನೇ ನೀವು ಫರ್ದರ್ BBMPನ ಅಪ್ರೋಚ್ ಆದರೆ ನಿಮಗೆ ಒಂದೇ ಪ್ಲ್ಯಾನಲ್ಲಿ ಆ ಸೈಟಲ್ಲಿ ನೀವು ಒಂದೇ ಪ್ಲ್ಯಾನ್ ಅಥವಾ ಒಂದೇ ಮನೆಯನ್ನು ಕಟ್ಟುವಂಥ ಅವಕಾಶ ಮಾಡಿಕೊಡ್ತಾರೆ. ಇಲ್ಲದ್ರೆ ಅದು ಈ ಒಂದು ನೀವು ಅಣ್ಣ ತಮ್ಮ ಅಥವಾ ತಂದೆ ಮಗ ಅಥವಾ ಗಂಡ ಹೆಂಡತಿ ಏನೇ ಆಗಿದ್ರೂ ಕೂಡ ಅದು ಸಪರೇಟ್ ಪ್ರಾಪರ್ಟಿ ಅಂತಲೇ ಕೌಂಟ್ ಆಗುತ್ತೆ, ಎರಡು ಡಿಫ್ರೆಂಟ್ ನೇಮ್ಸ್ ಇದ್ದರೆ. ನಾನು ಹೇಳ್ದಾಗೆ ಅಮಾಲ್ಗಮೇಷನ್ ಮಾಡಿ ನೀವು ಟೌನ್ ಪ್ಲಾನಿಂಗಿಂದ ಪರ್ಮಿಷನ್ ತೊಗೊಂಡು ಅಮಾಲ್ಗಮೇಷನ್ ಮಾಡಿ ನೆಕ್ಸ್ಟ್ ನೀವು BBMPಯಲ್ಲಿ ಸಿಂಗಲ್ ಪ್ಲ್ಯಾನ್ ಎರಡು ಪ್ಲಾಟಿಂದ ಸೇರಿ ಸಿಂಗಲ್ ಪ್ಲ್ಯಾನ್ನ ನೀವು ಅಪ್ಲೈ ಮಾಡಿಕೊಂಡು ಹಾಗೂ ಕಟ್ಟೋಕ್ಕೆ ಶುರು ಮಾಡ್ಬೋದು, ಪರ್ಮಿಷನ್ ಓಕೆ ಆದಮೇಲೆ, ಪರ್ಮಿಷನ್ ಡ್ರಾಯಿಂಗ್ ಸಿಕ್ಕಾದ್ಮೇಲೆ. ಹಾಗೆ ನೆಕ್ಸ್ಟು ನನಗೆ ಕ್ವಶನ್ ಬಂದಿರುವಂಥದ್ದು ಉಷಾರಾಣಿ ಅನ್ನೋರು ಕಮೆಂಟಲ್ಲಿ ತಿಳಿಸ್ಕೊಟ್ಟಿದ್ರು. ಇದು ಕೂಡ ನಾನೊಂದು ಬಾತ್ರೂಮ್ ಫ್ರೇಮ್ ಚೌಕಟ್ಟು ಹಾಳಾಗಿದ್ದು, ಬಾತ್ರೂಮ್ ಲೀಕೇಜ್ ಇಶ್ಯೂಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದೆ, ಜೀವನ ಪೂರ್ತಿ ಒಂದು ಲೀಕೇಜ್ ಸಮಸ್ಯೆ ಆಗುವಂಥದ್ದು ಆಗುತ್ತೆ ಅಂತ. ಆ ವಿಡಿಯೋಗೆ ಇವ್ರು ಹೇಳಿದ್ದಾರೆ, ಈ ಸಮಸ್ಯೆ ನಮ್ಮ ಮನೆಯಲ್ಲೂ ಕೂಡ ಆಗಿದೆ, ಇದಕ್ಕೆ ಯಾವ ರೀತಿ ಪರಿಹಾರ ಹೇಳಿ ಸರ್ ಅಂತ. ಡೀಟೇಲ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ, ದಯವಿಟ್ಟು ಸೊಲ್ಯೂಷನ್ಸ್ಗೆ ವಿಡಿಯೋ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಸೊಲ್ಯೂಷನ್ ಇದ್ರದ್ದು ನಾನು ಡೀಟೇಲ್ಡ್ ವಿಡಿಯೋ ಮತ್ತು ಪಾರ್ಟ್ 2 ಮಾಡಿ ಹಾಕಿದ್ದೀನಿ, ಅದನ್ನು ಚೆಕ್ ಮಾಡಿ. ಅದರಲ್ಲಿ ಆಲ್ಮೋಸ್ಟ್ ನಾನು ಎಲ್ಲನೂ ತಿಳಿಸ್ಕೊಟ್ಟಿದ್ದೀನಿ. ಒಂದು ಏನು ಅಂತಂದರೆ, ನಿಮ್ಮದು ಆಗಲೇ ಕನ್ಸ್ಟ್ರಕ್ಷನ್ ಆಗಿ ಹ್ಯಾಂಡ್ ಓವರ್ ಆಗಿದ್ದರೆ ಪೇಪರ್ ಜಾಯಿಂಟ್ಸ್ ಏನಾದರೂ ಇದ್ದರೆ ಟೈಲ್ಸಲ್ಲಿ ಅಲ್ಲೇ ಗ್ರೂ ಕಟ್ಟಿಂಗ್ ಮಾಡ್ಕೊಂಡು ಎಪಾಕ್ಸಿಯನ್ನು ಫಿಲ್ ಮಾಡ್ಸೋಕ್ಕೆ ಟ್ರೈ ಮಾಡಿ ನೀಟಾಗಿ. ಸಪೋಸ್ ಒಂದು ಸ್ವಲ್ಪ ಅದು ಆಗ್ತಿಲ್ಲ ಅಂತಂದರೆ, ಇಶ್ಯೂಸ್ ಸಿವಿಯರ್ ಆಗಿದೆ ಅಂತಂದರೆ ಸ್ವಲ್ಪ ಫ್ಲೋರಿಂಗ್ ತೆಗೆದುಬಿಟ್ಟು ನೀಟಾಗಿ ವಾಟರ್ ಪ್ರೂಫಿಂಗ್ ಮಾಡಿಕೊಂಡು, ಆ ವಾಟರ್ ಪ್ರೂಫಿಂಗು ಯಾವ ರೀತಿ ಮಾಡಬೇಕು ಅಂತ ನನಗೆ ಸಾಕಷ್ಟು ಕ್ವಶನ್ಸ್ ಬಂತು. ನಾನು ಅದನ್ನು ತೋರಿಸ್ಕೊಟ್ರೆ ಒಳ್ಳೆಯದು ಅಂತ ಕಾಯ್ತಾ ಇದ್ದೀನಿ ಅದು ಒಂದು ವಿಡಿಯೋ ಮಾಡಲಿಕ್ಕೆ. ಅದು ನಡೀತಿರ್ಬೇಕಾದ್ರೆ ವಿಡಿಯೋ ಮಾಡ್ಕೊಂಡು ನಿಮಗೆ ತೋರಿಸ್ಕೊಡ್ತೇನೆ. ಹಾಗೆ ಇದೇ ಸೇಮ್ ವಿಡಿಯೋಗೆ ಸಂಬಂಧಪಟ್ಟಂತೆ we are facing a same problem in my house, please give solution. ಈ ವಿಡಿಯೋಗೆ ಸಾಕಷ್ಟು ಜನ ಇದೇ ರೀತಿ ಆಗ್ತಾ ಇದೆ ಅಂತ ತುಂಬ ಜನ ಹೇಳಿದ್ದಾರೆ. ನಾನು ಇದನ್ನು ರೆಕ್ಟಿಫೈ ಮಾಡೋದು ಒಂದು ವಿಡಿಯೋನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾವುದಾದ್ರೂ ಒಂದು ಸೈಟಲ್ಲಿ ಆನ್ ಗೋಯಿಂಗ್ ನನಗೆ ಚಾನ್ಸ್ ಸಿಕ್ಕರೆ ಅದನ್ನು ನಿಮಗೆ ಕಂಪ್ಲೀಟಾಗಿ ವಿಡಿಯೋ ಮಾಡಿಬಿಟ್ಟೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಇದ್ರ ಬಗ್ಗೆ. Sir, please make a video on permanent solution of it. Same ಅದೇ ವಿಡಿಯೋಗೆ ಕಮೆಂಟ್ ಬಂದಿರುವಂಥದ್ದು. ಹಾಗೆ ಇನ್ನೊಂದು ನನಗೆ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಮೆಸೇಜ್ ಮಾಡಿಸ್ಕೊಟ್ರು, ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡೆ. ಇದರಲ್ಲಿ ಏನಾಗಿದೆ, ಅವರು ಹೇಳಿದ್ದಾರೆ ನೋಡಿ, I need a clarification regarding eccentric footing since we have made already 4 eccentric columns due to engineer and mestri negligence out of 14. So is there any solution here to cope up that mistake or is that fine to proceed further ಅಂತ ಕೇಳಿದ್ದಾರೆ. ಇದು ಪ್ರೊಸೀಡ್ ಮಾಡ್ಬೋದಾ G+2 ಬಿಲ್ಡಿಂಗ್ಗೆ ಅಂತ ಕೇಳಿದ್ದಾರೆ. ನಾನು ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿನ ಕೇಳ್ಕೊಂಡೆ ಅವ್ರಿಗೆ, ಏನಾಯಿತು ಇದ್ರ ಬಗ್ಗೆ ಕನ್ಸಲ್ಟ್ ಮಾಡಿದ್ರೆ ಸ್ಟ್ರಕ್ಚರಲ್ ಇಂಜಿನಿಯರ್ನ ಅಂತ. ಅವರು ಹೇಳಿದರು, I felt like getting consulted by you even though my site engineer said it's fine and won't impact much for G+2 currently. We are already at size kallu stone laying stage. Now hope any possibility in making changes, how to make it strong ಅಂತ. ಅಂದರೆ ಅದು ರೀಸನ್, ಅವರು ರೀಸನ್ ಕೂಡ ಕೇಳಿದೆ ನಾನು, ಯಾಕೆ ಈ ರೀತಿ ಎಕ್ಸೆಂಟ್ರಿಕ್ ಆಗಿ ಮಾಡಿದ್ದಾರೆ. ಮ್ಯಾಟ್ ಹಾಕಿ ಮ್ಯಾಟ್ ಎಂಡಲ್ಲಿ ಅಥವಾ ದಂಡಿಗೆ ಏನು ಹೇಳ್ತಾರೆ ಎಂಡಲ್ಲಿ ಕಾಲಮ್ನ ನಿಲ್ಲಿಸುವಂಥದ್ದು. ಇದಕ್ಕೇನಾಗಿದೆ, ಅವರು ಫೂಟಿಂಗ್ ಎಕ್ಸ್ಕವೇಷನ್ ಮಾಡಬೇಕಾದ್ರೆ ಕಾಲಮ್ ಪಿಟ್ಸ್ ತೆಗಿಯೋಕ್ಕೆ ಹೋದರೆ ಪಕ್ಕದಲ್ಲಿರೋ ಕಾಂಪೌಂಡು ಎಂಡ್ವರೆಗೂ ಹೋದರೆ ಕಾಂಪೌಂಡ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅವರು 2-2.5 ಫೀಟ್ಸು ಸ್ವಲ್ಪ ಗ್ಯಾಪ್ ಬಿಟ್ಟೆ ಅವರು ಕಾಲಮ್ ಪಿಟ್ಸ್ ಮಾಡಿದ್ದಾರೆ. ಅಲ್ಲಿ ಕಾಂಪೌಂಡ್ ಏನಾದರೂ ಹಾನಿ ಆಗುತ್ತೆ ಅಂತ ಅವರು ಹೆದರ್ಕೊಂಡು ಅದ್ರ ಹತ್ರ ಹೋಗಿಲ್ಲ. ನಾನು ಇದೇ ವಿಷಯನೇ ಲಾಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ. ನೀವು ಗ್ರೌಂಡ್ ಬೀಮ್ ಪ್ಲಿಂತ್ ಹಾಕುವಾಗನೇ ಎಕ್ಸ್ಟೆನ್ಷನ್ ತಗೊಂಡು ನಿಮಗೆ ಸಪೋರ್ಟ್ ಕೊಡುವುದರಿಂದ ಈ ರೀತಿ ಮುಂದೆ ಆಗೋ ಅವಾಂತರಗಳನ್ನು ನೀವು ಅವಾಯ್ಡ್ ಮಾಡ್ಬೋದು ಅಂತ. ಸೊ ಆದ್ದರಿಂದ ಪ್ಲಿಂತ್ ಹಾಕುವಾಗ ಅದನ್ನು ಗ್ರೌಂಡ್ ಬೀಮಲ್ಲೇ ಹಾಕುವಾಗ ಸ್ವಲ್ಪ ಗ್ರೌಂಡ್ ಬೀಮ್ ಎಕ್ಸ್ಟೆನ್ಷನ್ಸ್ ತಗೊಂಡು ಕಾಂಪೌಂಡ್ ಬೀಮ್ ಹಾಕೊಂಡ್ಬಿಡಿ. ಆಮೇಲೆ ತದನಂತರದಲ್ಲಿ ಅಕ್ಕಪಕ್ಕ ಸೈಟ್ ಅವರು ಈ ಥರ ತೆಗೆದ್ರೂ ನಿಮ್ಮ ಕಾಂಪೌಂಡ್ಗೆ ಏನೂ ಆಗಲ್ಲ. ಹಾಗೆ ಈ ಪ್ರಾಬ್ಲಮ್ಗೆ ಬರೋದಾದರೆ ಅವ್ರು ವಿಡಿಯೋಲ್ಲಿ ತೋರಿಸ್ಕೊಟ್ಟಿದ್ರು 4 ಕಾಲಮ್ನು ಎಕ್ಸೆಂಟ್ರಿಕ್ ಮಾಡಿದ್ದಾರೆ ಅಂತ. ಅವ್ರಿಗೆ ತಿಳಿಸ್ಕೊಟ್ಟೆ ನಾನು, ಈ ರೀತಿ ಆ್ಯಕ್ಚುಲಿ ಮಾಡಬಾರ್ದು, ಏನಿರುತ್ತೋ ಐಸೋಲೇಟೆಡ್ ಫುಟ್ಟಿಂಗು ಡ್ರಾಯಿಂಗ್ ಪ್ರಕಾರ ಹೇಗೆ ಕೊಟ್ಟಿರ್ತಾರೋ, if at all ನಿಮ್ಮ ಕಾಲಮ್ಸ್ ಎಕ್ಸೆಂಟ್ರಿಕ್ ಫುಟಿಂಗ್ ಅಂತಲೇ ಡಿಸೈನ್ ಮಾಡಿದರೆ ಓಕೆ, if not ಅಂದರೆ ಅದೇನಾದರೂ ಎಕ್ಸೆಂಟ್ರಿಕ್ ಫೂಟಿಂಗ್ ಅಂತ ಡಿಸೈನ್ ಆಗಿಲ್ಲದೆ ಹೋದರೆ ಮ್ಯಾಟನ್ನ ಮಧ್ಯಭಾಗದಲ್ಲಿ ಅವರು ಡ್ರಾಯಿಂಗಲ್ಲಿ ತೋರಿಸಿರುವಂಥದ್ದನ್ನೇ ನೀವು ಕಾಲಮ್ನ ಪ್ಲೇಸ್ಮೆಂಟ್ ಕೊಡಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಈಸಿಯಾಗಿ ಅರ್ಥ ಮಾಡಿಸೋದಾದರೆ ಹೇಳ್ತೀನಿ ಕೇಳಿ. ಸಪೋಸ್ ನಿಮ್ಮ ಎಲ್ಲರ ಮನೆಯಲ್ಲೂ ದೇವ್ರ ಮನೆ ಇದ್ದೇ ಇರುತ್ತೆ, ಅಲ್ಲಿ ಮಣೆ ಇರುತ್ತೆ. ಮಣೆಯ ಮೇಲೆ ಕೂತ್ಕೊಂಡು ಪೂಜೆ ಮಾಡಲಿಕ್ಕೆ ಅಥವಾ ದೇವ್ರನ್ನ ನಮಸ್ಕಾರ ಮಾಡಲಿಕ್ಕೆ ಕೂಡ್ತಿರಲ್ಲ. ಅದ್ರ ಮೇಲೆ ಯಾವತ್ತಾದರೂ ನೀವು ನಿಂತ್ಕೋಬೇಕಾದ್ರೆ ಎಲ್ಲಿ ನಿಂತ್ಕೊಳ್ತೀರಾ? ಸೆಂಟ್ರಿಕ್ ಕಾಲು ಪಾದ ಇಟ್ಟು ನಿಂತ್ಕೊಳ್ತೀರೋ ಅಥವಾ ಎಂಡಿಗಿಟ್ಟು ನಿಂತ್ಕೊಳ್ತೀರೋ ಅಲ್ಲೇ ಯೋಚನೆ ಮಾಡಿ. ಸಪೋಸ್ ನೀವು ಎಂಡಲ್ಲಿ ಕಾಲಿಟ್ಟು ಏನಾದರೂ ನಿಂತ್ಕೊಂಡ್ರೆ ಮಣೆ ಇರೋದು ಏನಾಗುತ್ತೆ? ಒಂದು ಸೈಡ್ ಸಪೋಸ್ ಈ ಥರ ಮಣೆ ಇದೆ, ನೀವು ಇಲ್ಲಿ ಇಟ್ಟು ನಿಂತ್ಕೊಂಡೆ ಅಂದರೆ ಇನ್ನೊಂದು ಸೈಡ್ ಎದ್ದು ಬಿಡುತ್ತೆ. ಇದು ಈ ರೀತಿ ಸಡನ್ನಾಗಿ ಸ್ಲಿಪ್ ಆಗುವಂಥದ್ದು. ಅದೇ ಸೇಮ್ ಲಾಜಿಕ್ಗೆ ಕಾಲಮ್ಸಲ್ಲಿ ಆಗುವಂಥದ್ದು. ಮ್ಯಾಟ್ ಹಾಕಿ ಕಾಂಕ್ರೀಟ್ ಹಾಕಿ ಲೋಡಿಂಗ್ ಬಿದ್ದಾದಮೇಲೆ ನೀವು ಅವ್ರ ಮಧ್ಯೆ ಡಿಸೈನ್ ಮಾಡಿ ಕೊಟ್ಟಿರ್ತಾರೆ, ನೀವು ಎಂಡಲ್ಲಿ ಕಾಲಮ್ ಪ್ಲೇಸ್ಮೆಂಟ್ ಕೊಟ್ಟಿದ್ದೀರಾ ಅಂದರೆ ಮ್ಯಾಟ್ ಫೂಟಿಂಗ್ ಮ್ಯಾಟ್ ಅನ್ನುವಂಥದ್ದು ಎದ್ದೇಳೋ ಅಂಥ ಚಾನ್ಸಸ್, ಅಂದರೆ ಫೂಟಿಂಗ್ ಫೇಲ್ಯೂರ್ ಆಗೋವಂಥ ಚಾನ್ಸಸ್ ತುಂಬ ಇರುತ್ತೆ. ಫಟಲ್ ಅದು ಎಕ್ಸೆಂಟ್ರಿಕ್ ಅಂತಲೇ ಆಗಿದ್ದರೆ ತೊಂದರೆ ಇಲ್ಲ. ಅಥವಾ ಈ ಥರದ್ದು ಸಚ್ ಕಂಡೀಷನ್ಸಲ್ಲಿ ಅದು ನಾನು ಮುಂದೆ ಕೇಳಿದೆ, ಆಗಲೇ ಅದಾಗಿ ಪ್ಲಿಂತಿಗೆ ಬಂದುಬಿಟ್ಟಿದ್ದೀವಿ, ಈಗ ಪ್ಲಿಂತು ನಮಗೆ ಹೆವಿ ಮಾಡ್ಕೊಂಡ್ರೆ ಓಕೆನಾ ಅಂತ. ಇಲ್ಲ, ಪ್ಲಿಂತ್ ಹೆವಿ ಮಾಡೋದ್ರಿಂದ ಈ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಯಾಕಂದರೆ ಫೂಟಿಂಗ್ ಫೂಟಿಂಗೆ, ಪ್ಲಿಂತ್ ಪ್ಲಿಂತೆ. ಪ್ಲಿಂತ್ ಹೆವಿ ಮಾಡೋದ್ರಿಂದ ಫೂಟಿಂಗಲ್ಲಿರೋ ಕಂಡೀಷನ್ ಚೇಂಜ್ ಆಗಲ್ಲ. ಪ್ಲಿಂತ್ ಹೆವಿ ಮಾಡೋದ್ರಿಂದ ಇನ್ನೂ ಅನ್ನೆಸೆಸರಿ ಎಕ್ಸ್ಟ್ರಾ ಲೋಡ್ ನೀವು ಕೊಟ್ಟಂಗಾಗುತ್ತೆ ಫೂಟಿಂಗಿಗೆ, ಆ ಪರ್ಟಿಕ್ಯುಲರ್ ಫೂಟಿಂಗಿಗೆ. ಸೊ ಆ ರೀತಿ ನೀವು ಆಗಬಾರ್ದು. ಯೂಶಲಿ ಎಕ್ಸೆಂಟ್ರಿಕ್ ಅಂತ ಡಿಸೈನ್ ಸಪೋಸ್ ಆಗೋಗಿದೆ ಸೈಟಲ್ಲಿ ಅಂತಂದರೆ ಅದಕ್ಕೆ ಇನ್ನೊಂದು ಪೆಡೆಸ್ಟಲ್ ಫೂಟಿಂಗ್ ಆದರೂ ನೀವು ಮಾಡ್ಕೋಬೋದಾಗಿತ್ತು. ಅಥವಾ ನಿಮ್ಮ ಸ್ಟ್ರಕ್ಚರಲ್ ಇಂಜಿನಿಯರ್ನ ಕನ್ಸಿಡರ್ ಮಾಡಿ ಅದಕ್ಕೆ ಸ್ಟ್ರಾಪ್ ಬೀಮ್ಸ್ ಹಾಕುವಂಥದ್ದು, ಇನ್ನೂ ಸಾಕಷ್ಟು ರೆಮಿಡೀಸ್ ಇತ್ತು. ಬಟ್ ಅದನ್ನು ನೀವು ಆವಾಗಲೇ ಕನ್ಸಲ್ಟ್ ಮಾಡಿ ಅದನ್ನು ಮಾಡಬೇಕಾಗಿತ್ತು ಅಂತ ನಾನು ಅವ್ರಿಗೆ ತಿಳಿಸ್ಕೊಟ್ಟೆ. ನೀವಾದರೂ ಅಷ್ಟೇ, ಸ್ಟ್ರಕ್ಚರಲ್ ಡಿಸೈನ್ಸ್ ಯಾಕೆ ನಾನು ಭಾಳಷ್ಟು ಇಂಪಾರ್ಟೆಂಟ್ ಮಹತ್ವ ಕೊಡ್ತೀನಿ ಅಂತಂದರೆ, ನಿಮ್ಮ ಬಿಲ್ಡಿಂಗ್ನ ಒಂದು ಅತಿ ಮುಖ್ಯವಾದ ಭಾಗ ಹಾಗೂ ಮುಂದೆ ಯಾವುದೇ ರೀತಿ ನೀವು ಲೋಡಿಂಗ್ ಕಂಡೀಷನ್, ಸದ್ಯಕ್ಕೆ ಗ್ರೌಂಡ್ ಫ್ಲೋರ್ ಕಟ್ಟಿದ್ರು ಕೂಡ ಮುಂದೆ 2-3 ಫ್ಲೋರ್ ನೀವು ಎಕ್ಸ್ಟೆನ್ಷನ್ನು ಮಾಡ್ಕೋಬೋದು. ಅದಕ್ಕೆ ಸುಭದ್ರವಾದ ಅಡಿಪಾಯ ಹಾಕಲಿಕ್ಕೆ ಕರೆಕ್ಟಾಗಿ ಸ್ಟ್ರಕ್ಚರಲ್ ಡಿಸೈನ್ ಮಾಡಿಸ್ಕೊಂಡು ಆ ಡ್ರಾಯಿಂಗ್ನಂತೆ ಮುಂದುವರಿಯಿರಿ. ನಿಮ್ಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಈ ರೀತಿ ಆಗಲ್ಲ. ಈವನ್ ಸೈಟಲ್ಲಿ ಈ ರೀತಿ ಮಾಡುವಾಗ ಈ ರೀತಿ ಪ್ರಾಬ್ಲಮ್ಸ್ ಬಂದರೂ ಕೂಡ ತಕ್ಷಣ ನೀವು ಕನ್ಸಲ್ಟ್ ಮಾಡಿ ರೆಸ್ಪೆಕ್ಟಿವ್ ಇಂಜಿನಿಯರ್ಸ್ ಅಥವಾ ಯಾರಿದ್ದಾರೆ ಅವ್ರ ಹತ್ರ ರೆಮಿಡೀಸ್ ಕೇಳ್ಕೊಳ್ಳಿ, ಅಥವಾ ಏನು ಬೆಸ್ಟ್ ಪ್ರಾಕ್ಟೀಸ್ ಇದೆಯೋ ಅದನ್ನು ಅಳವಡಿಸ್ಕೊಂಡು ರೆಕ್ಟಿಫೈ ಮಾಡ್ತಾ ಮಾಡ್ತಾ ಹೋಗಿ. ಇನ್ಸ್ಟೆಡ್ ಆಫ್ ಎಲ್ಲ ಮುಗಿದ ಮೇಲೆ ಲಾಸ್ಟಲ್ಲಿ ನೀವು ಈ ರೀತಿ ಪರಿಹಾರ ಹುಡ್ಕೊಳ್ಳೋದಕ್ಕಿಂತ, ಈಗಲೂ ಪರಿಹಾರ ಇದೆ, ಇಲ್ಲ ಅಂತಲ್ಲ. ಏನಾಗುತ್ತೆ ನಿಮಗೆ ರೆಟ್ರೋಫಿಟ್ಟಿಂಗ್ ವರ್ಕ್ಸ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಸಿವಿಲ್ ಇಂಜಿನಿಯರಿಂಗಲ್ಲಿ ರೆಟ್ರೋಫಿಟ್ಟಿಂಗ್ ಅಂತಲೇ ಒಂದು ಸಪ್ರೇಟ್ ಭಾಗ ಅದು. ಅದು ಫೂಟಿಂಗ್ ರೀಸ್ಟ್ರೆಂಥನಿಂಗ್ ವರ್ಕ್ ಕೂಡ ಮಾಡಿಸ್ಬೋದು. ನಾನು ಆ್ಯಕ್ಚುಲಿ ಫಸ್ಟ್ ರೆಟ್ರೋಫಿಟ್ಟಿಂಗ್ ವರ್ಕ್ಸಲ್ಲೇ ಇದ್ದೆ. ಅಲ್ಲಿ ನಾನು ಫೂಟಿಂಗ್ ಫೇಲ್ಯೂರ್ ಆಗಿರೋದು ಕೂಡ ರೀಸ್ಟ್ರೆಂಥನಿಂಗ್ ವರ್ಕ್ ಮಾಡಿಸಿದ್ದೀನಿ. ಸೊ ಅದೇನು ದೊಡ್ಡ ವಿಷಯ ಏನಲ್ಲ. ಅವ್ರು ಮತ್ತೆ ಕಂಪ್ಲೀಟ್ ಎಕ್ಸ್ಕವೇಷನ್ ಮಾಡಿ ಫೂಟಿಂಗ್ನೆಲ್ಲ ಚೆಕ್ ಮಾಡಿ ಆ ರೀತಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಫೂಟಿಂಗಿಗೆ ಮತ್ತೆ ರೀಸ್ಟ್ರೆಂಥನಿಂಗ್ ಮಾಡುವಂಥದ್ದನ್ನು ಪ್ರೊಸೆಸ್ ಇದೆ. ಅದನ್ನು ಸಪ್ರೇಟ್ ಕಾಂಕ್ರೀಟಲ್ಲೇ ಮಾಡ್ತಾರೆ. ಆ್ಯಕ್ಚುಲಿ ರೆಂಡ್ರಾ ಕಾರ್ಜಿ ಅಂತ ಬರುತ್ತೆ ಒಂದು ಫಾಸ್ಟ್ರಾಕಲ್ಲಿ, ಅದು M60 M65 grade concrete ಇರುವಂಥದ್ದು. ಸುಮಾರು ಒಂದು ಹೈಯೆಸ್ಟ್ ಸ್ಟ್ರೆಂತ್ ಇರುತ್ತೆ ಅದು ಕಾಂಕ್ರೀಟಿಗೆ. ಆ ರೀತಿ ಬಳಸಿ ರೀಸ್ಟ್ರೆಂಥನಿಂಗ್ ವರ್ಕ್ಸ್ ಮಾಡೋದ್ರಿಂದ ಅದಕ್ಕೆ ರೆಮಿಡೀಸ್ ಇದೆ, ಇಲ್ಲ ಅಂತೇನಿಲ್ಲ. ಬಟ್ ನೀವು ಪ್ರಾಬ್ಲಮ್ ಆದಮೇಲೆ ರೆಮಿಡಿಗೆ ಖರ್ಚು ಮಾಡೋ ಸೊಲ್ಯೂಷನ್ಗಿಂತ ಮುಂಚೆಗೆ ಒಂದು ಚಾರ್ಜಸ್ನ ಖರ್ಚು ಮಾಡಿ ನೀವು ಸ್ಟ್ರಕ್ಚರಲ್ ಡಿಸೈನ್ ಮಾಡಿ ಒಳ್ಳೆ ಪ್ಲ್ಯಾನ್ನ ತೊಗೊಂಡ್ರಿ ಅಂತಂದರೆ ನಿಮಗೆ ಯಾವುದೇ ರೀತಿ ಮುಂದೆ ಪ್ರಾಬ್ಲಮ್ ಆಗಲ್ಲ. ನೆಕ್ಸ್ಟು ಪುನೀತ್ ರಾಮನ್ ಅವರು ಕೂಡ which company waterproofing are you using sir ಅಂತ ಕೇಳಿದ್ದಾರೆ. ಬೇಸಿಕಲಿ ಯಾವ ಕಂಪ್ನಿ ಅನ್ನೋದಕ್ಕಿಂತ ನಾವು ಅವ್ರು ಹೇಳ್ದಂಗೆ ಯಾವ ಪ್ರೊಪೋರ್ಷನೇಟಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ ಅಥವಾ ಎಷ್ಟು ಸ್ಕಿಲ್ಡಾಗಿ ಅದನ್ನು ವರ್ಕ್ನ ನಾವು ಮಾಡ್ತಾಯಿದ್ದೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಸೊ ಎಲ್ಲನೂ ಹೈಯೆಸ್ಟ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಎಲ್ಲ ಒಳ್ಳೆ ಕಂಪ್ನೀಸೇ ಇರುತ್ತೆ. ನಿಮ್ಗೆ ಯಾವುದಾಗುತ್ತೋ ನಿಮ್ಮ ರೀಜನಲ್ಲಿ ಯಾವುದಿದೆಯೋ ಅದನ್ನು ನೋಡಿ, ಬಟ್ ಅದನ್ನು ಬಳಸುವಂಥ ವಿಧಾನ ಅವ್ರು ಏನು ಕೊಟ್ಟಿರ್ತಾರೆ ಅದ್ರ ತಕ್ಕಂತೆ ಬಳಸಿ ಅಷ್ಟೇ, ಯಾವುದಾದ್ರೂ ಚೆನ್ನಾಗೇ ಬರುತ್ತೆ. ಇನ್ನು ನೆಕ್ಸ್ಟು ಇದು ಬಾತ್ರೂಮ್ ಲೀಕೇಜ್ಗೆ ಸಂಬಂಧಪಟ್ಟಂತೆ ಮಿಲನ್ ಅರಕೇರಿ ಅನ್ನೋರು ಮುಂದಿನ ಪ್ರಶ್ನೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಟ್ಟಿದ್ರು. ಇದು ಬಾತ್ರೂಮ್ ವಾಟರ್ ಪ್ರೂಫಿಂಗ್ ಸಂಬಂಧಪಟ್ಟಂತೆ. ಸರ್ ನಮಸ್ತೆ, ನಮ್ಮ ಹೊಸ ಬಿಲ್ಡಿಂಗ್ನಲ್ಲಿ ಒಂದು ಬಾತ್ರೂಮ್ನಲ್ಲಿ ಓವರ್ಫ್ಲೋ ಪೈಪ್ನಲ್ಲಿ ಒನ್ ಡ್ರಾಪ್ ಡ್ರಾಪ್ ವಾಟರ್ ಬೀಳ್ತಾ ಇದೆ. ಡಬಲ್ ಕೋಟ್ ವಾಟರ್ ಪ್ರೂಫ್ ಮಾಡಿಸಿದ್ದೀನಿ, ಬಟ್ ವಾಟರ್ ಲೀಕೇಜ್ ಆಗ್ತಾ ಇದೆ. ನನ್ನ ಪ್ರಕಾರ ಕೆಳಗಡೆ ಪೈಪ್ನಲ್ಲಿ ವಾಟರ್ ಲೀಕೇಜ್ ಆಗ್ತಾ ಇರಬಹುದು ಅನಿಸುತ್ತೆ. ಇದಕ್ಕೆ ಏನಾದರೂ ಸೊಲ್ಯೂಷನ್ ಇದ್ದರೆ ಹೇಳಿ ಸರ್ ಪ್ಲೀಸ್ ಅಂತ ಹೇಳಿದ್ದಾರೆ. ಇವರಿಗೆ ನಾನು ನಿಮ್ಮ ಫೋಟೋಸ್ ಅಥವಾ ವಿಡಿಯೋಸ್ ಇದ್ದರೆ ಕಳಿಸ್ಕೊಡಿ ಅಂತ ಹೇಳಿದ್ದೆ. ನಾನು ಮೇಲಿಗೆ ಕೂಡ ಕಳಿಸ್ಕೊಟ್ಟಿದ್ರು. Thank you sir. ಅದನ್ನು ವಿಡಿಯೋ ಕೂಡ ನಿಮಗೆ ತೋರಿಸ್ತೀನಿ. ನನಗೆ ಅನಿಸೋ ಮಟ್ಟಿಗೆ ಇದು ನೀವು ಡಬಲ್ ಕೋಟ್ ವಾಟರ್ ಪ್ರೂಫಿಂಗ್ ಮಾಡಿಸಿರೋದ್ರಿಂದ ಪ್ರೊಬಬ್ಲಿ ನೀವು ಎಪಾಕ್ಸಿ ಗ್ರೌಟ್ ಹಾಕ್ಸೆ ಆ ಟೈಲ್ ಲೈಯಿಂಗ್ ಮಾಡಿಸಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ಸೊ ಯಾವುದೇ ಬಾತ್ರೂಮಿಂದ ಲೀಕೇಜ್ ಆಗಿರಲಿಕ್ಕಿಲ್ಲ. ಬಟ್ ನೀವು ಬಾತ್ರೂಮ್ ಮೇಲಲ್ಲಿ ಮೆನ್ಷನ್ ಮಾಡಿದ್ರಿ, ಬಾತ್ರೂಮ್ನ ಯೂಸ್ ಮಾಡೋದು ಬಿಟ್ರೂ ಅದು ಲೀಕೇಜ್ ಬರ್ತಾಯಿದೆ ಅಂದರೆ ಒಳಗಡೆ ಪೈಪಲ್ಲಿ ಏನಾದರೂ ಡ್ಯಾಮೇಜ್ ಇರುತ್ತೆ ಅಥವಾ ಯಾವ್ದಾದ್ರು ಫಿಕ್ಚರ್ಸಲ್ಲಿ ನಾನು ಹೇಳಿರುವಂಗೆ ಪ್ರೀವಿಯಸಲ್ಲಿ ಹೇಳಿರೋ ಥರ ಲೀಕೇಜ್ ಆಗಿರುವಂಥ ಚಾನ್ಸಸ್ಸು ಭಾಳ ಇರುತ್ತೆ. ಸೊ ಅದೇ ಹೋಗ್ಬಿಟ್ಟು ನಿಮಗೆ ಓವರ್ಫ್ಲೋಲ್ಲಿ ಆಚೆ ಬರ್ತಿರ್ಬೋದು ಮೋಸ್ಟ್ಲಿ. ಇದನ್ನೊಂದು ನೀವು ಚೆಕ್ ಮಾಡಿಸಿ, ನಿಮಗೆ ಅಲ್ಲೇ ನಿಮಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಆದಷ್ಟು ನಾನು ಎಲ್ಲನೂ ಒಳ್ಳೆ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ಇದರಿಂದ ಎಷ್ಟಾಗುತ್ತೋ ಅಷ್ಟು ಉಪಯೋಗ ಮಾಡ್ಕೊಳ್ಳಿ. ನಿಮ್ದು ಇನ್ನೂ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಇದೇ ರೀತಿ ಮನೆ ಕಟ್ಟೋದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಅದು ಎಲ್ರಿಗೂ ಹೆಲ್ಪ್ ಆಗುವಂಥ ಪ್ರಾಬ್ಲಮ್ ಏನಾದರೂ ಇದ್ದರೆ ಅಥವಾ ಕ್ವಶನ್ ಏನಾದರೂ ಇದ್ದರೆ ಅದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಥವಾ ಈಸಿಯಾಗಿದ್ದರೆ ನಾನು ಅಲ್ಲೇ ನಿಮಗೆ ಕಮೆಂಟಲ್ಲೇ ರಿಪ್ಲೈ ಮಾಡಿ ನನಗೆ ಎಷ್ಟಾಗುತ್ತೋ ಅಷ್ಟನ್ನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಇದೇ ರೀತಿ ಹೆಚ್ಚಿನ ನಿಮ್ಮ ಮನೆಗೆ ಕಟ್ಟೋಕ್ಕೆ ಬೇಕಾಗಿರುವಂಥ ಕಂಟೆಂಟ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.